ನಿಮ್ಮ ಹತ್ರ ಸ್ಪೆಸಿಫಿಕ್ ಆಗಿ ಇಳಕಲ್ ಸ್ಯಾರಿನೇ ಸಿಕ್ಕೋದಾ?
ಹೌದು ಮ್ಯಾಮ್.
ಹಾ.
ಸೊ ಯೂಶಲಿ ನಾವು ಇಳಕಲ್ ಸ್ಯಾರಿ ಇಂಟ್ರೊಡ್ಯೂಸ್ ಮಾಡಿದಾಗ ನಮಗೆ ಏನಿದೆ ಚೆಕ್ಸ್ ಮತ್ತೆ ಪ್ಲೇನ್ ಇಷ್ಟೇ ಇದೆ ಅಲ್ಲ, ಬುಟ್ಟ ಇಲ್ವಾ ಬುಟ್ಟ ಇಲ್ವಾ ಅಂತ ಕೇಳ್ತಿದ್ರು.
ಹ್ಮ್ ಹ್ಮ್ ಹಾ.
ಸೊ ಇದು ಬುಟ್ಟ ಇದೆ ಮೇಡಮ್. ಇದರಲ್ಲಿ ಒಂದು ಎರಡು ಟೈಪ್ ಆಫ್ ಪಲ್ಲು ಬರುತ್ತೆ.
ಮೇಡಮ್ ನಮಸ್ತೆ, ನಿಮ್ ಶಾಪ್ ನೇಮ್ ಏನಿದೆ?
ನಮಸ್ತೆ. ಇಳಕಲ್ ಮೇಡಮ್, ಇಳಕಲ್ ಸ್ಯಾರೀಸ್ ನೂಲ್ ಫ್ಯಾಬ್ರಿಕ್ಸ್ ಅಂತ ಇಟ್ಟಿರೋದು.
ನೂಲ್ ಫ್ಯಾಬ್ರಿಕ್ಸ್.
ಹಾ, ಇದು NR colony madam.
ಎಲ್ಲಿ ಬರುತ್ತೆ ಇದು? NR colony.
ಹಾ
Full address ಏನಿದೆ?
ಮೇಡಮ್, ಇದು ಬಸವನಗುಡಿಯಲ್ಲಿ ಸೆಕೆಂಡ್ ಮೇನ್ 9th cross ಅಲ್ಲಿ ಬರುತ್ತೆ ಮೇಡಮ್.
ಹ್ಮ್. NR colony.
ಹಾ, yes madam, NR colony.
Okay. Shop timings
9 to 11 madam.
9 to 11.
ಹಾ, ಸಂಡೇನು ಓಪನ್ ಇರುತ್ತೆ ಮೇಡಮ್.
Sunday open ಇರುತ್ತೆ.
ಹಾ, if open ಇರಲಿಲ್ಲ ಅಂದ್ರೆ ಕಾಲ್ ಮಾಡಿದ್ರು ನಾವು ಬಂದು ಇನ್ಫಾರ್ಮ್ ಮಾಡ್ತೀವಿ.
ಮಾಡ್ತೀರಾ? ನಿಮ್ಮಲ್ಲಿ ಯಾವ ತರ ಸ್ಯಾರೀಸ್ ಸಿಗುತ್ತೆ ಮೇಡಮ್?
ಸ್ಪೆಸಿಫಿಕ್ ಇಳಕಲ್ ಸಿಗುತ್ತೆ ಮೇಡಮ್. ಇಳಕಲಲ್ಲಿ ಎಷ್ಟು ವೆರೈಟೀಸ್ ಇದೆ ಅಷ್ಟು ಸಿಗುತ್ತೆ.
ಇಳಕಲ್ ಸ್ಯಾರಿ.
ಆಮೇಲೆ ಪ್ಲಸ್ ಖಣನೂ ಸಿಗುತ್ತೆ.
ಹ್ಮ್.
ಸೊ ಖಣದಲ್ಲೂ ವೆರೈಟೀಸ್ ಇದೆ.
ವೆರೈಟೀಸ್ ಇದೆ. ಇದೆಲ್ಲ ಇಳಕಲ್ ಸ್ಯಾರಿ.
ಹಾ ಹೌದು ಮೇಡಮ್.
ಹಾ.
ಇದು ಇಳಕಲ್ ಸ್ಯಾರಿನಲ್ಲಿ ಟೋಪಲ್ಲು ನಿಮ್ಗೆ ಇದೇನಂತಾರಲ್ಲ, ಇದಕ್ಕೆ ಟೋಪ್ ಪಲ್ಲು ಅಂತ ಹೇಳ್ತಾರೆ.
ಟೋಪ್ ಪಲ್ಲು.
ಹಾ, ಟೋಪ್ ಪಲ್ಲು. ಇದೆಲ್ಲ TOP, top.
ಸ್ಪೆಲ್ ಮಾಡಿ madam. Top. Okay.
ಹಾ, ಇದರಲ್ಲಿ ಎರಡ್ ಮೂರ್ ಪ್ರಕಾರ ಬರುತ್ತೆ. ಒಂದ್ ಟೋಪ್ ಪಲ್ಲು ಬರುತ್ತೆ, ಒಂದ್ ಪಟ್ಟಿ ಪಲ್ಲು ಬರುತ್ತೆ.
ಹಾ.
ಪಟ್ಟಿ pallu is the cheaper rate.
Okay.
ಇದು ಟೋಪ್ ಪಲ್ಲು ಅಂತ ಹೇಳ್ತಾರೆ.
ಹ್ಮ್.
ಇದು ಟೋಪ್ ಪಲ್ಲು ಬಂದು ರೇಷ್ಮೆಲಿದೆ.
ರೇಷ್ಮೆ, ಪ್ಯೂರ್ ರೇಷ್ಮೆನ ಇದೆಲ್ಲ?
ಹಾ ಹಾ, ಇದು ಪ್ಯೂರ್ ರೇಷ್ಮೆ ಬರುತ್ತೆ.
ಓಕೆ.
ಸೊ ಇದು ಒನ್ ಆಫ್ the ಹಳೆ ಡಿಸೈನ್ ಮೇಡಮ್.
ಓಕೆ.
ಯಾಕಂದ್ರೆ ಹಳೆ ಇಳಕಲಲ್ಲಿ ಎಲ್ಲ ಚೆಕ್ಸ್ ಬಂದೇ ಬರ್ತಿತ್ತು.
ಹ್ಮ್.
ಮತ್ತೆ ಇದರಲ್ಲಿ ನೂಲ್ ಯೂಸ್ ಆಗಿರುತ್ತೆ.
ನೂಲು. ಹಾ.
ಹಾ, ಎರಡ್ ಟೈಪ್ ಜರಿ ಬರುತ್ತೆ. ಒಂದ್ ನೂಲಲ್ಲಿ ಇರುತ್ತೆ, ನೂಲ್ ಅಂದ್ರೆ ಥ್ರೆಡ್, ರೇಷ್ಮೆ ಥ್ರೆಡ್.
ರೆಡ್. ಓಕೆ.
ಆಮೇಲೆ ಒಂದು ಜರಿನಲ್ಲಿ ಬರುತ್ತೆ, ಗೋಲ್ಡ್ ಜರಿ ಇರುತ್ತೆ.
ಹಾ. ಓಕೆ.
ಸೊ ಇದು ಪೂರ್ತಿ ನೂಲೇನೆ ಇದೆ ಮೇಡಮ್.
ಹಾ ಮೇಡಮ್, ಇವಾಗ ಇದು ಸಿಲ್ಕ್ ಅಂತ ಹೇಳಿದ್ರೆ ಇವಾಗ ಬಾಡಿ ಎಲ್ಲ ಯಾವ ತರ ಬರುತ್ತೆ?
ಹಾ, ಬಾಡಿ ಕಾಟನ್ ಬೈ ಸಿಲ್ಕ್ ಬರುತ್ತೆ.
ಕಾಟನ್ ಬರುತ್ತೆ, ಮಿಕ್ಸ್ ಇರುತ್ತೆ. ಕಾಟನ್ ಸಿಲ್ಕ್ ಎರಡು ಮಿಕ್ಸ್ ಇರುತ್ತೆ.
ಹಾ ಹಾ, ಸೊ ನಿಮ್ಗೆ ವೀವಿಂಗ್ ಅಲ್ಲಿ ಎರಡ್ ಲೈನ್ ಬರುತ್ತೆ, ಒಂದ್ ವರ್ಟಿಕಲ್ ಇರುತ್ತೆ, ಒಂದ್ ಹಾರಿಜಾಂಟಲ್ ಇರುತ್ತೆ.
ಹ್ಮ್. ಓಕೆ.
ಸೊ ಎರಡ್ ಟೈಪ್ ಆಫ್ ಮಟೀರಿಯಲ್ ಯೂಸ್ ಮಾಡಿರ್ತಾರೆ. ಇದು ಬ್ಲೆಂಡಿಂಗ್ ಅಲ್ಲಿ ಇದೆ.
ಹ್ಮ್. ಇದ್ರಲ್ಲಿ ಎಷ್ಟು ಕಲರ್ ಸಿಗುತ್ತೆ ಮೇಡಮ್ ಈ ತರ ಸ್ಯಾರಿನಲ್ಲಿ?
ಸೊ ಇದು ಬಂದ್ಬಿಟ್ಟು ಟಿಪಿಕಲ್ ಆಗಿರೋದ್ರಿಂದ ನಿಮ್ಗೆ ಸ್ಪೆಸಿಫಿಕ್ ಕಲರ್ಸ್ ಅಷ್ಟೇ ಸಿಗುತ್ತೆ ಮೇಡಮ್.
ಹಾ.
ಇದರಲ್ಲಿ ಪ್ಲೇನ್ ಅಲ್ಲಿ ಬಾಟಲ್ ಗ್ರೀನ್ ಬರುತ್ತೆ, ಬ್ಲೂ ಬರುತ್ತೆ.
ಹ್ಮ್.
ಸೊ ಇವಾಗೇನ್ ಹೊಸದಾಗಿ ಪ್ಯಾಟರ್ನ್ಸ್ ಮಾಡ್ತಿದಾರಲ್ಲ, ಅದ್ರಲ್ಲಿ ನಿಮ್ಗೆ ಎನ್ ನಂಬರ್ ಆಫ್ ಕಲರ್ಸ್ ಬರುತ್ತೆ.
ಹ್ಮ್.
ಲೈಕ್ ಪೇಸ್ಟಲ್ ಕಲರ್ಸ್ ಇಂದ ಹಿಡಿದು ಎಲ್ಲ ಇಂಗ್ಲಿಷ್ ಕಲರ್ಸ್ ಸಿಗುತ್ತೆ.
ಓಕೆ. ಓಕೆ.
ಇದರಲ್ಲಿ ಮಾತ್ರ ಟಿಪಿಕಲ್ ಕಲರ್ಸ್ ಏನೇ ಸಿಗುತ್ತೆ ಮೇಡಮ್.
ಹಾ. ಇವಾಗ ಇದರಲ್ಲಿ ಬ್ಲೌಸ್ ಯಾವ ತರ ಬರುತ್ತೆ?
ಬ್ಲೌಸ್ ರನ್ನಿಂಗ್ ಬರುತ್ತೆ ಮೇಡಮ್.
ರನ್ನಿಂಗ್ ಅಲ್ಲಿ ಇರುತ್ತೆ.
ಹಾ, ಈ ತರ ಬ್ಲೌಸ್ ರನ್ನಿಂಗ್ ಅಲ್ಲಿ ಇರುತ್ತೆ.
ಓಕೆ.
ಸೊ ಯೂಶಲಿ ನಾವು ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಬಿಟ್ಟು ಕಣ ಹಾಕೋರಿ ಅಂತ ಹೇಳ್ತೀವಿ. ಅದು ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ ಅಂತ.
ಓಕೆ, ಈ ತರ ಬರುತ್ತಾ ಬ್ಲೌಸ್? ನಾವು ಸೆಪರೇಟ್ ತಗೊಳ್ಬೇಕಾಗತ್ತೆ.
ಹಾ, ಹೌದು ಮೇಡಮ್. ಇದರಲ್ಲಿ ರನ್ನಿಂಗ್ ಸ್ಟಿಚ್ ಮಾಡಿಸ್ತೀವಿ ಅಂದ್ರೆ ಒಬ್ಬೊಬ್ರು ರನ್ನಿಂಗ್ ಸ್ಟಿಚ್ ಮಾಡಿಸ್ತಾರೆ. ಯೂಶಲಿ ನಾವು ಸ್ವಲ್ಪ ಟ್ರೆಂಡಿ ಆಗಿರ್ಲಿ ಅಂತ ಖಣ ಸಜೆಸ್ಟ್ ಮಾಡ್ತೀವಿ.
ಬ್ಲೌಸ್ ಪೀಸ್ ಸೆಪರೇಟ್ ಸಜೆಸ್ಟ್ ಮಾಡ್ತೀರಾ?
ಹಾ, ಹೌದು ಮೇಡಮ್.
ಎಷ್ಟು ಮೀಟರ್ ಬರುತ್ತೆ ಮೇಡಮ್ ಸ್ಯಾರಿ ಇವಾಗ?
ಸ್ಯಾರಿ ಹತ್ತತ್ರ 7.5-8 ಮೀಟರ್ ಇರುತ್ತೆ ಮೇಡಮ್.
ಎಲ್ಲ ಸೇರಿ 7.5-8 ಮೀಟರ್ ಬರುತ್ತೆ.
ಹೌದು, ಟಿಪಿಕಲ್ ಇಳಕಲ್ ಏನಿದೆ ಅಂದ್ರೆ ಮುಂಚೆ ಜನ ಕಚ್ಚೆ ಹಾಕ್ತಿದ್ರಿಂದ ಇದೇನು.
ಬಟ್ ತುಂಬಾ ದೊಡ್ಡದಾಗತ್ತಲ್ಲ ಸ್ಯಾರಿ? ಸೆರಗ್ ಹಾಕ್ತಿದ್ರು ತಲೆಯಿಂದ.
ಹಾ, ಸೆರಗಿಂದ ಪ್ರಶ್ನೆ ಬರಲ್ಲ ಮೇಡಮ್. ಸೆರಗ್ ಎಷ್ಟಿರುತ್ತೆ ಅದನ್ನ ತಗೊಂಡಲ್ಲಿ ನೀವು ಹಾಕ್ಬೋದು.
ಹಾಕೋಬಹುದು. ಓಕೆ.
ಮುಂಚೆ ಕಚ್ಚೆ ಹಾಕ್ತಿದ್ರಿಂದ 9 ಯಾರ್ಡ್ಸ್ ಹತ್ತತ್ರ ಲೆಕ್ಕ ಬರುತ್ತೆ ಮೇಡಮ್ ಇದು.
ಓಕೆ. ಇದೆಲ್ಲ ಏನ್ ಬಾರ್ಡರ್ ಇದೆ? ಏನ್ ನೇಮ್ ಹೇಳ್ತೀರಾ ಇದಕ್ಕೆಲ್ಲ ಬಾರ್ಡರ್ಗೆ?
ಇದು ಚಿಕ್ಕಿ ಫರಾಸ್ ಬಾರ್ಡರ್ ಅಂತ ಮೇಡಮ್.
ಹಾ, ಓಕೆ.
ಇದರಲ್ಲಿ 3-4 ಟೈಪ್ ಬಾರ್ಡರ್ಸ್ ಬರುತ್ತೆ ಇಳಕಲ್ ಸ್ಯಾರಿಯಲ್ಲಿ.
ಓಕೆ.
ಸೊ ಅದರಲ್ಲಿ ಇದು ಒಂದ್ ಟೈಪ್ ಆಫ್ ಬಾರ್ಡರ್. ಅಂದ್ರೆ ಇದು ಇನ್ಸ್ಪಿರೇಷನ್ ಏನಂದ್ರೆ ಮೇಡಮ್, ಆ ಕಾಲದೊಳಗೆ ಏನ್ ಅಲ್ಲಿ ಕಾರ್ವಿಂಗ್ಸ್ ಇದೆ ಅಲ್ಲ ಇಳಕಲಲ್ಲಿ, ಅದರಿಂದ ಇನ್ಸ್ಪೈರ್ ತಗೊಂಡು ಈ ಡಿಸೈನ್ ನ ಮಾಡಿರೋದು. ಕಲ್ಲಿನ ರಥದ ಮೇಲೆಲ್ಲ ಏನಿದೆ ಅಲ್ಲ ಹೆರಿಟೇಜ್ ಕಾರ್ವಿಂಗ್ಸ್, ಅದನ್ನ ತಗೊಂಡ್ಬಿಟ್ಟು ಇನ್ಸ್ಪಿರೇಷನ್ ಇಂದ ಇದನ್ನ ಮಾಡಿರೋದು ಮೇಡಮ್.
ಹಾ ಹಾ ಓಕೆ, ಈ ತರ ಡಿಸೈನ್ಸ್ ಮಾಡಿದ್ದಾರೆ.
ಹಾ, ಹೌದು.
ಓಕೆ ಮೇಡಮ್, ಇದು ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಈ ತರ ಸ್ಯಾರಿ ಎಲ್ಲ?
ಸ್ಟಾರ್ಟಿಂಗ್ ನಿಮ್ಗೆ ಪವರ್ ಲೂಮ್ ಬಂದು 700 ಇಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಓಕೆ.
ಯಾವ ತರ ಹ್ಯಾಂಡ್ಲೂಮ್ ಮತ್ತೆ ಅದರಲ್ಲಿರೋ ಮಟೀರಿಯಲ್ ಚೇಂಜ್ ಆಗುತ್ತೆ ಅಲ್ಲ, ಅದ್ರೊಳಗಿನ ನೂಲ್ ಏನಿದೆ ಅಲ್ಲ ಅದ್ರ ಮೇಲೆ ಅದ್ರ ಎಕ್ಸ್ಪೆನ್ಸಸ್ ಹೋಗುತ್ತೆ ಮೇಡಮ್.
ಹೋಗುತ್ತೆ. ಓಕೆ ಮೇಡಮ್, ಈ ಸ್ಯಾರಿ ಓಪನ್ ಮಾಡಿ ತೋರಿಸ್ತೀರಾ? ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಇದು ಕೂಡ ಒಂದು 8 ಮೀಟರ್ ಬರುತ್ತೆ ಅಂತ ಹೇಳ್ತೀರಾ?
ಹಾ, ಹೌದು ಮೇಡಮ್.
8 ಮೀಟರ್ ಬರುತ್ತೆ. ಓಕೆ. ಇದು ಪಲ್ಲು.
ಹಾ,
ಪಲ್ಲು ಇದ್ರಲ್ಲಿ ಎಲ್ಲಾ ಸೀರೆನಲ್ಲೂ ಸಿಲ್ಕೆನ ಬರೋದು?
ಹೌದು ಮೇಡಮ್, ಆಲ್ಮೋಸ್ಟ್ ಹ್ಯಾಂಡ್ಲೂಮ್ ಅಲ್ಲೆಲ್ಲ ಬರುತ್ತೆ.
ಸಿಲ್ಕ್ ಬರೋದು. ಹಾ,
ಕೆಲವೊಂದು ಪಾಲಿಸ್ಟರ್ ಸ್ಯಾರಿ ಬರುತ್ತೆ, ಅದರಲ್ಲಿ ಈ ತರ ಸ್ಯಾರಿ ಬರಲ್ಲ ಮೇಡಮ್.
ಈ ತರ ಪಲ್ಲು ಬರಲ್ಲ.
ಹಾ, ಬರಲ್ಲ ಮೇಡಮ್.
ಓಕೆ.
ಟೋಪ್ ಪಲ್ಲು ಅಂದ್ರೆ ಇದೆ ಮೇನ್ ಸ್ಪೆಸಿಫಿಕ್ ಸಿಲ್ಕ್ ಅಲ್ಲಿ ಬರುತ್ತೆ.
ಹಾ, ಓಕೆ. ಹಾ, ಇವಾಗ ಈ ಸ್ಯಾರಿಗೆ ಯಾವ ಬ್ಲೌಸ್ ನ ಮ್ಯಾಚ್ ಮಾಡ್ಕೊಡ್ತೀರಾ?
ಈ ಸ್ಯಾರಿಗೆ ಅಂದ್ರೆ ಮೇಡಮ್ ನಾನು ವುಮನಿಯಾ ಸಜೆಸ್ಟ್ ಮಾಡ್ತೀನಿ. ಸೊ ವುಮನಿಯಾ ಅಂದ್ರೆ ಈ ತರ ಬರುತ್ತೆ ಮೇಡಮ್.
ಓಕೆ.
ಇದೊಂದು ಹುಡ್ಗಿದು ನತ್ತಿದೆ ಅಲ್ಲ ಮೇಡಮ್, ಅದನ್ನ ಪೋಟ್ರೆ ಮಾಡೋಕೆ ನಾವು ವುಮನಿಯಾ ಅಂತ ಎಂಬ್ರಾಯ್ಡ್ರಿ ಮಾಡ್ಸಿದೀವಿ.
ಹಾ, ಅಂದ್ರೆ ಮೂಗ್ ಬಟ್ ಅಂತ ಹೇಳ್ತೀರಾ, ಎಲ್ಲರಿಗೂ ಅರ್ಥ ಆಗ್ಬೇಕಂದ್ರೆ ಮೂಗ್ ಬಟ್ ಇದು.
ಹಾ ಹಾ ಹೌದು, ಇದು ಮೂಗ್ಬಟ್ಟ ಅಂದ್ರೆ ಫೆಮಿನನ್ ಎನರ್ಜಿ ತೋರ್ಸೋಕೆ ನಾವ್ ಇದನ್ ಮಾಡಿದೀವಿ.
ಓಕೆ. ಓಕೆ,
ಮತ್ತೆ ಇದು ಬೆನ್ಗೆ ಬರುತ್ತೆ ಮೇಡಮ್ ಈ ಎಂಬ್ರಾಯ್ಡ್ರಿ.
ಬ್ಯಾಕಿಗೆ ಬರುತ್ತೆ. ಓಕೆ.
ಹೌದು, ಮತ್ತೆ ಇದು ಸ್ಲೀವ್ಸ್ಗೆ ಬರುತ್ತೆ.
ಸ್ಲೀವ್ಸ್ಗೆ ಬರುತ್ತೆ, ಎರಡು ಸ್ಲೀವ್ಸ್ಗೂ ಬರುತ್ತೆ.
ಹಾ, ಸೊ ಯೂಶಲಿ ಪೀಪಲ್ ಎಂಬ್ರಾಯ್ಡ್ರಿನ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ಸೋಕ್ ಇಷ್ಟಪಡಲ್ಲ.
ಹಾ, ಓಕೆ.
ಸೊ ಅದಕ್ಕೇನೆ ಇದನ್ನ ಸಟಲ್ ಆಗಿ ಕೊಟ್ಟಿದೀವಿ ಮೇಡಮ್ ಎಂಬ್ರಾಯ್ಡ್ರೀಸ್.
ಮೇಡಮ್, ಇವಾಗ ಇದೆಲ್ಲ ಥ್ರೆಡ್ ವರ್ಕಾ? ಇದೆಲ್ಲ ಫುಲ್ ಥ್ರೆಡ್ ವರ್ಕ್.
ಹೌದು ಮೇಡಮ್, ಹೌದು ಮೇಡಮ್.
ಇದೆಲ್ಲ ಏನ್ ವರ್ಕ್ ಇದೆ ಬಾಡಿ ಎಲ್ಲ?
ಇದು ವರ್ಕ್ ಅಲ್ಲ ಮೇಡಮ್, ಇದಕ್ಕೆ ಖಣ ಅಂತ ಹೇಳ್ತೀವಿ.
ಫುಲ್ ಕಣ, ಫುಲ್ ವಿವಿಂಗ್ ಅಲ್ಲಿ ಇದೆ.
ಹಾ, ನಿಮ್ಗೆ ಇದನ್ನ ಪ್ಲೇನ್ ಅಲ್ಲಿ ತೋರಿಸಿದ್ರೆ ನಿಮ್ಗೆ ಸ್ವಲ್ಪ ಜಾಸ್ತಿ ಐಡಿಯಾ ಬರುತ್ತೆ.
ಹಾ ಹಾ ಹಾ, ಓಕೆ.
ಇದು ಪ್ಲೇನ್ ಖಣ ಮೇಡಮ್. ಇದು ಮುಂಚೆ ಇವಾಗ ಹೆಂಗೆ ಕಾಟನ್, ಸಿಲ್ಕು, ಮೈಸೂರು ಸಿಲ್ಕು ಇವೆಲ್ಲ ಹಾಕೊಂತಿರ್ಲಿಲ್ಲ ಬ್ಲೌಸಸ್. ಮ್ಯಾಂಡಿಟರ್ಲಿ ಇದನ್ನ ಖಣನೇ ಹಾಕೊಂತಿದ್ರು.
ಹೌದು.
ಇದು ಕೂಡ ಇಳ್ಕಲ್ದೆ ಒಂದ್ ಬಾರ್ಡರ್.
ಹ್ಮ್ ಹ್ಮ್
ಇವಾಗ ನಾನು ಸ್ಯಾರಿಲ್ ತೋರಿಸಿದ್ದು ಚಿಕ್ಕಿ ಫರಾಸ್ ಬಾರ್ಡರ್ ಅಂತ, ಇದು ಜಿಗ್ಜಾಗ್ ಬಾರ್ಡರ್ ಅಂತ ಹೇಳ್ತೀವಿ.
Zigzag border. Okay.
ಹಾ, ಇದು ಕೂಡ one of the heritage border.
ಹಾ, ಮೇಡಮ್, ಇವಾಗ ನಮ್ಗೆ ಇದೇ ತರ ಬಾರ್ಡರ್ ಇರೋ ಆ ಕಣ ಬೇಕು ಅಂದ್ರೆ ಕೊಡ್ತೀರಾ?
ಹಾ, ಹೌದು ಮೇಡಮ್.
ಸಿಗತ್ತೆ.
ಹಾ.
ಇದನ್ನ ಓಪನ್ ಮಾಡಿ ಮೇಡಮ್. ಈಗ ಬ್ಲೌಸ್ ವರ್ಕ್ ಥ್ರೆಡ್ ವರ್ಕ್ ಅಲ್ಲಿ ಮಾಡ್ಸಿದ್ರಲ್ಲ ಬ್ಲೌಸ್ ಅಲ್ಲೆಲ್ಲ, ಇದೇ ತರ ಕಲರ್ಸ್ ಬರುತ್ತಾ ಅಥವಾ ನಮ್ಗೆ ಕಸ್ಟಮೈಸ್ ಮಾಡ್ಕೊಡ್ತೀರಾ?
ಹಾ, ಹೌದು ಮೇಡಮ್.
ನಮ್ಗೆ
ಕಸ್ಟಮೈಸ್ಡ್ ಇನ್ನು ನಾವು ಮಾಡ್ಸಿಲ್ಲ ಮೇಡಮ್, ಯಾಕಂದ್ರೆ ಇದು ಎಂಬ್ರಾಯ್ಡ್ರಿ ಎಲ್ಲ ಆಗೋದು ಬೆಳಗಾಮಲ್ಲಿ.
ಮಾಡ್ಸಿಲ್ಲ.
ಸೊ ಹಂಗಾಗಿ ಜನ ಸ್ವಲ್ಪ ಕಿರ್ಕಿರಿ ಮಾಡ್ತಾರೆ ಬೇಗ ಬೇಗ ಬೇಕಂತ. ನಾವು ಅದನ್ನ ಇಟ್ಟಿಲ್ಲ. ಬಟ್ ಯೂಶಲಿ ಏನ್ ಎಷ್ಟು ಕಲರ್ಸ್ ಬರುತ್ತೆ ಅಲ್ಲ ಮೇಡಮ್, ಇದ್ರಲ್ಲಿ ಅಷ್ಟು ಕಲರ್ಸ್ ನ ನಾವು ಇಟ್ಟಿದೀವಿ.
ಇಟ್ಟಿದ್ದೀರಾ? ಓಕೆ.
ಹಾ, ಲೈಕ್ ಪ್ಯಾರೆಟ್ ಗ್ರೀನ್ ಬರುತ್ತೆ, ಆಲಿವ್ ಬರುತ್ತೆ, ಮೆಜೆಂಟಾ ಬರುತ್ತೆ.
ಹಾ. ಓಕೆ.
ಇದು ಧೂಪ್ ಚಾವ್ ಕಲರ್ ಅಂತ ಹೇಳ್ತೀವಿ ನಾವು.
ಓಕೆ.
ಅಂದ್ರೆ ಸೂರ್ಯನ ಬೆಳಕಿಗೆ ಬೇರೆ ಕಲರ್ ಕಾಣಿಸುತ್ತೆ, ಹಾ, ಹೌದು ಮೇಡಮ್.
ಡಬಲ್ ಕಲರ್ ಕಾಣಿಸುತ್ತೆ. ಇದೊಂದು ಕಲರ್ ಇದೆ,
ಮೆಜೆಂಟಾ ಬರುತ್ತೆ.
ಮೆಜಂತ,
ಇದು ಬಂದ್ಬಿಟ್ಟು ಸರಸ್ವತಿ ಯಂತ್ರ ಅಂತ ಹೇಳ್ತೀವಿ ನಾವು.
ಸರಸ್ವತಿ ಯಂತ್ರ.
ಹಾ
ಓಕೆ, ಇದು ಕೊಡಿ ಮೇಡಮ್. ಇವಾಗ ಈ ಡಿಸೈನ್ ಅಲ್ಲಿ ಇಷ್ಟು ಕಲರ್ ಸಿಗುತ್ತಾ ಕಣದಲ್ಲಿ?
ಹಾ ಹೌದು ಮೇಡಮ್.
ಓಕೆ, ಒಂದು 5-6 ಕಲರ್ ಇದೆ ಅಲ್ಲ?
ಹಾ ಹಾ ಹೌದು ಮೇಡಮ್.
ಓಕೆ ಮೇಡಮ್, ಇವಾಗ ಈ ಬ್ಲೌಸ್ ಅಲ್ಲೆಲ್ಲ ಬೇರೆ ಬೇರೆ ಡಿಸೈನ್ಸ್ ಇದೆ ಅಲ್ಲ, ಒಂದೊಂದು ಒಂದೊಂದ್ ತರ ಡಿಸೈನ್ಸ್ ಇದೆ ಬಾರ್ಡರ್ ಎಲ್ಲ.
ಹಾ, ಬಾರ್ಡರ್ದು ಡಿಸೈನ್ಸ್ ಬೇರೆ ಬೇರೆ ಇದೆ ಮೇಡಮ್.
ಓಕೆ,
ಬಟ್ ವುಮನಿಯ ಎಲ್ಲಾದು ಒಂದೇ ಇದೆ.
ಒಂದೇ ಇದೆ.
ಹಾ,
ಇದೇನ್ ಬಾರ್ಡರ್ ಹೇಳ್ತೀರಾ ಇದಕ್ಕೆ? ಇದು ತುಂಬಾ ಚೆನ್ನಾಗಿದೆ, ಚಮಕಾ ಬಾರ್ಡರ್.
ಇದು ಚಮಕಾ ಬಾರ್ಡರ್ ಅಂತ ಹೇಳ್ತೀವಿ ನಾವು. ಇದನ್ನ ಸ್ವಲ್ಪ ವೆಸ್ಟರ್ನೈಸ್ ಮಾಡಿದ್ದಾರೆ. ಮುಂಚೆ ಚಮಕಾ ಬೇರೆ ಬರ್ತಿತ್ತು, ಇದು ಸ್ವಲ್ಪ ಗ್ಲಿಟರಿ ಆಗಿ ಮಾಡಿದೀವಿ ಮೇಡಮ್.
ಓಕೆ, ಇದು ಏನ್ ಬಾರ್ಡರ್?
ಇದು ಚಿಕ್ಕಿ ಫರಾಸ್ ಬಾರ್ಡರ್ ಮೇಡಮ್.
ಚಿಕ್ಕಿ. ಓಕೆ, ಇದು ಜಿಗ್ಜಾಕ್.
ಇದು ಜಿಗ್ಜಾಗ್ ಬಾರ್ಡರ್ ಮೇಡಮ್.
ಹಾ, ಓಕೆ. ಇದನ್ನ ಬಿಟ್ಟು ಇನ್ಯಾವ ತರ ಡಿಸೈನ್ ಸಿಗತ್ತೆ ಇದರಲ್ಲಿ?
ಇದು ಮೇಡಮ್, ಇದು ಸರಸ್ವತಿ ಯಂತ್ರ ಅಂತ.
ಹಾ, ಓಕೆ.
ಸೊ ಇದ್ರದ್ದೊಂದು ಡಿಸೈನ್ ಇದೆ. ಇದ್ರದ್ದು ಬಾರ್ಡರ್ ಬೇರೆ ಇದೆ. ಇದು ಕಣದ ಬಾರ್ಡರ್ ಮೇಡಮ್.
ಬೇರೆ ಇದೆ, ಕಣದ ಬಾರ್ಡರ್. ಓಕೆ.
ಹಾ, ಇದು ನತ್ ಅಂತ ಬರುತ್ತೆ ಮೇಡಮ್.
ಹಾ,
ನೋಸ್ಪಿನ್ಗೆ ನತ್ ಅಂತ ಹೇಳ್ತಾರೆ.
ಓಕೆ.
ಸೊ ಇದು ನತ್ ಡಿಸೈನ್.
ಹಾ, ಇದರಲ್ಲಿ ಕೂಡ ಕಲರ್ಸ್ ಎಲ್ಲ ಸಿಗುತ್ತೆ ಸರಸ್ವತಿ ಯಂತ್ರದಲ್ಲಿ.
ಹಾ, ಎಲ್ಲದ್ರಲ್ಲೂ ಕಲರ್ ಸಿಗುತ್ತೆ ಮೇಡಮ್. ಹಾ
ಏನ್ ಸ್ಪೆಷಲ್ ಸರಸ್ವತಿ ಅಂತ ಯಂತ್ರ ಅಂದ್ರೆ ಏನ್ ಆಕ್ಚುಲಿ?
ಮೇಡಮ್, ಮುಂಚೆ ರಂಗೋಲಿ ಡಿಸೈನ್ ಬರ್ತಿತ್ತು ಮೇಡಮ್.
ಹಾ,
ಅಂದ್ರೆ ಸ್ಪೆಸಿಫಿಕ್ ಒಂದ್ ಪೂಜೆ ಇದ್ದಾಗ ಒಂದ್ ರಂಗೋಲಿ ಡಿಸೈನ್ ಹಾಕ್ತಿದ್ರು.
ಹ್ಮ್
ಸೊ ಇದನ್ನ ಸರಸ್ವತಿ ಮುಂದೆ ಹಾಕ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಹ್ಯಾಂಡ್ಲೂಮ್ ಮೇಡಮ್. ಇದು ಬಂದ್ಬಿಟ್ಟು ಪವರ್ ಲೂಮ್.
ಓಕೆ, ಪವರ್ ಲೂಮ್ ಇದೆಲ್ಲ. ಓಕೆ.
ಹಾ, ಇದು ಪವರ್ ಲೂಮ್ ಸ್ಯಾರಿ. ಸೊ ಇದು ಬಂದ್ಬಿಟ್ಟು ಚಿಕ್ಕಿ ಫರಾಸ್ ಬಾರ್ಡರ್ ಅಲ್ಲಿ ಇದೆ.
ಓಕೆ.
ಮತ್ತೆ ಇದು ಥ್ರೆಡ್ ಅಲ್ಲಿ ಬಾಕ್ಸಸ್ ಮಾಡಿದೆ.
ಇದು ಗೋಲ್ಡನ್ ಥ್ರೆಡ್?
ಹಾ ಮೇಡಮ್.
ಹಾ, ಓಪನ್ ಮಾಡಿ ಮೇಡಮ್. ಇದು ಕೂಡ ಪಲ್ಲು ಅದೇ ತರ ಬರುತ್ತಾ ಸಿಲ್ಕ್ ಅಲ್ಲಿ?
ಇದರಲ್ಲಿ ಪಟ್ಟಿ ಪಲ್ಲು ಬರುತ್ತೆ ಮೇಡಮ್.
ಪಟ್ಟಿ ಪಲ್ಲು
ಹಾ
ಈ ತರ ಪಲ್ಲು ಬರುತ್ತೆ. ಓಕೆ.
ಹಾ, ಇದು ಪಟ್ಟಿ ಪಲ್ಲು ಮೇಡಮ್.
ಮೇಡಮ್, ಇದು ಕಾಟನ್ ಇದೆಲ್ಲ?
ಹಾ, ಇದು ಕಾಟನ್ ಇದೆ ಮೇಡಮ್.
ಕಾಟನ್ ಇದೆ.
ಹಾ, ಇದು ಜರಿ ಬಾರ್ಡರ್ ಬರುತ್ತೆ.
ಹಾ, ನೂಲ್ ಬಾರ್ಡರ್.
ಅದರಲ್ಲಿ ನೂಲ್ ಬಾರ್ಡರ್ ಇದೆ. ಹಾ
ಇದ್ರಲ್ಲೂ ಕೂಡ ಬ್ಲೌಸ್ ಇದೆಲ್ಲ ರನ್ನಿಂಗ್ ಅಲ್ಲಿ ಬರುತ್ತೆ. ನಮ್ಗೆ ಬೇಡ ಅಂದ್ರೆ ಸೆಪರೇಟ್ ತಗೊಳ್ಬಹುದು.
ಹಾ ಹೌದು ಮೇಡಮ್. ಯೂಶಲಿ ನಾವು ಮಿಸ್ ಮ್ಯಾಚ್.
ಮೇಡಮ್, ಇದು ಫುಲ್ ಓಪನ್ ಮಾಡಿ ತೋರಿಸಿ ಮೇಡಮ್, ಯಾವ ತರ ಬರುತ್ತೆ ನೋಡೋಣ. ನೋಡಿ, ಕಲರ್ಸ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ.
ಇದು ಫುಲ್ ರನ್ನಿಂಗ್ ಸ್ಯಾರಿ ಈ ತರ ಬರುತ್ತೆ ಮೇಡಮ್.
ಓಕೆ.
ಇದು ಪಲ್ಲು ಈ ತರ ಬರುತ್ತೆ.
ಹಾ,
ಸೊ ಇದು ಹಾಕೊಂಡಾಗ ಈ ತರ ಕಾಣಿಸುತ್ತೆ ಮೇಡಮ್.
ಓಕೆ.
ಯೂಶಲಿ ನಾವು ಚೆಕ್ಸ್ ಅಂದ್ರೆ ಬೇರೆ ತರ ನೋಡಿದ್ವಿ, ಇದು ಬಾಕ್ಸ್ ಟೈಪ್ ಇದೆ ಅಲ್ಲ?
ಹಾ, ಹೌದು ಮೇಡಮ್, ಚೆಕ್ಸ್ ಅಲ್ಲೇ ತುಂಬಾ ವೆರೈಟಿ ಬರುತ್ತೆ.
ತುಂಬಾ ವೆರೈಟಿ ಇದೆ.
ನಾನು ನಿಮ್ಗೆ ನೆಕ್ಸ್ಟ್ ತೋರಿಸ್ತಾ ಹೋಗ್ತೀನಿ.
ಈ ಕಲರ್ ಕೂಡ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದೆಲ್ಲ ಥ್ರೆಡ್ ವರ್ಕ್ ಅಲ್ಲ?
ಹಾ, ಹೌದು ಮೇಡಮ್.
ಇದೆಲ್ಲ ಥ್ರೆಡ್ ವರ್ಕ್.
ಎಸ್.
ತುಂಬಾ ಚೆನ್ನಾಗಿದೆ ಮೇಡಮ್. ಇದೆಲ್ಲ ಏನ್ ಪ್ರೈಸ್ ಅಂತ ಸ್ಟಾರ್ಟ್ ಆಗುತ್ತೆ?
ಇದು ಸ್ಟಾರ್ಟಿಂಗ್ ಮೇಡಮ್ 1200 ಇಂದ ಸ್ಟಾರ್ಟ್ ಇದೆ.
1200 ಇಂದ.
ಹಾ, ಡಿಪೆಂಡ್ ಅಪಾನ್ ನೂಲ್ ಮೇಡಮ್.
ನೂಲು.
ನೂಲ್ ಯಾವ ತರ ಯೂಸ್ ಮಾಡ್ತೀವಿ ಅಂದ್ರೆ ಪಾಲಿಸ್ಟರ್ ಬೈ ಕಾಟನ್ ಇದೆನಾ, ಕಾಟನ್ ಬೈ ಸಿಲ್ಕ್ ಇದೆನಾ, ಆರ್ ಸಿಲ್ಕ್ ಬೈ ಸಿಲ್ಕ್ ಇದೆನಾ ಅನ್ನೋದು ಮ್ಯಾಟರ್ ಆಗುತ್ತೆ ಮೇಡಮ್.
ಓಕೆ. ಯಾವ ತರ ಸ್ಯಾರಿ ತುಂಬಾ ಚೆನ್ನಾಗಿದೆ.
ಇದು ಜಿಗ್ಜಾಗ್ ಮೇಡಮ್.
ಜಿಗ್ಜಾಗ್.
ಹಾ, ಸ್ಟೆಪ್ಸ್ ಸ್ಟೆಪ್ಸ್ ಅದರಲ್ಲಿ ಥ್ರೆಡ್ ವರ್ಕ್ ಬರುತ್ತೆ. ಇದು ಕೂಡ power loom madam.
Power loom ಇದೆಲ್ಲ.
ಹಾ, ಹೌದು ಮೇಡಮ್. ಇದು ಕೂಡ ಪಟ್ಟಿ ಪಲ್ಲು ಬರುತ್ತೆ.
ಪಟ್ಟಿ ಪಲ್ಲು.
ಹಾ.
ಮೇಡಮ್, ಇದು ಕಲರ್ಸ್ ಎಲ್ಲ ಸಿಗುತ್ತಲ್ಲ?
ಹಾ, ಹೌದು ಮೇಡಮ್, ಇದು ಇದರಲ್ಲೂ ಎಲ್ಲ ಕಲರ್ಸ್.
ಕಲರ್ಸ್ ಎಲ್ಲ ಗ್ಯಾರಂಟಿನ ಇದು ವಾಷಿಂಗ್ ಅಲ್ಲೆಲ್ಲ ಏನು ತೊಂದರೆ ಆಗಲ್ಲ?
ಹಾ, ಹೌದು ಮೇಡಮ್. Yes madam. ಕೆಲವೊಂದು ಪರ್ಟಿಕ್ಯುಲರ್ ಕಸೂತಿ ಎಲ್ಲ ಇದ್ದಾಗ ನೀವು ಅದನ್ನ ಬ್ರಷ್ ಹಾಕಿ ತಿಕ್ಕೊಂಗಿಲ್ಲ ಮೇಡಮ್. ಇವೆಲ್ಲ ತುಂಬಾ ಡೆಲಿಕೇಟ್ ಥ್ರೆಡ್ ವರ್ಕ್ ಇರೋದ್ರಿಂದ ಸ್ವಲ್ಪ ಡೆಲಿಕೇಟ್ ಆಗಿ ಯೂಸ್ ಮಾಡ್ಬೇಕು ಮೇಡಮ್.
ಹೌದು. ಓಕೆ. ಇದ್ರಲ್ಲಿ ಕೂಡ ರನ್ನಿಂಗ್ ಬ್ಲೌಸ್ ಇರುತ್ತಾ?
ಹಾ ಮೇಡಮ್, ಇದ್ರಲ್ಲೂ ರನ್ನಿಂಗ್ ಬ್ಲೌಸ್ ಇರುತ್ತೆ.
ಮೇಡಮ್, ಈಗ ಜಿಗ್ಜಾಗ್ ಡಿಸೈನ್ ಅಲ್ಲಿ ನಮಗೆ ಬೇರೆ ಕಲರ್ ಬೇಕು ಅಂದ್ರೆ ಸಿಗುತ್ತೆ?
ಹಾ ಮೇಡಮ್, ಸಿಗುತ್ತೆ.
ಸಿಗುತ್ತೆ.
ಇದರಲ್ಲಿ ಎಲ್ಲಾದ್ರಲ್ಲೂ ಅಬೌಟ್ ಟು ನಿಮ್ಗೆ ಒಂದು 12ರಿಂದ 14 ಕಲರ್ ಸಿಗುತ್ತೆ ಮೇಡಮ್. ಹಾ, 14 ಕಲರ್ ಸಿಗುತ್ತೆ ಮೇಡಮ್.
ಒಂದೇ ಡಿಸೈನ್ ಅಲ್ಲಿ 12ರಿಂದ 14 ಕಲರ್ ಸಿಗತ್ತೆ. ಓಕೆ.
ಇವೆಲ್ಲ ಪವರ್ ಲೂಮ್ ಇರೋದ್ರಿಂದ ಯಾವ್ದೇ ತರ ವೀವಿಂಗ್ ಮಾಡ್ಬೋದು. ಸೊ ಯಾವ್ದು ಹ್ಯಾಂಡ್ಲೂಮ್ ಇರುತ್ತೆ ಅದ್ರಲ್ಲಿ ಮಾತ್ರ ಪರ್ಟಿಕ್ಯುಲರ್ ಕಲರ್ಸ್ ಮತ್ತೆ ಪರ್ಟಿಕ್ಯುಲರ್ ರೇಂಜ್ ಸಿಗುತ್ತೆ ಮೇಡಮ್.
ಓಕೆ. ಇದು ಯಾವ ತರ ಸರಿ ತುಂಬಾ ಚೆನ್ನಾಗಿದೆ.
ಹಾ, ಇದು ಸ್ವಲ್ಪ ವೆಸ್ಟರ್ನೈಸ್ಡ್ ಇದೆ ಮೇಡಮ್. ಇದು ಬಂದ್ಬಿಟ್ಟು 700 rupees sari.
700.
ಹಾ, ಇದರಲ್ಲಿ ಕೂಡ ತುಂಬಾ ವೆರೈಟೀಸ್ ಆಫ್ ಕಲರ್ ಸಿಗುತ್ತೆ. ಇದ್ರಲ್ಲಿ ಕಡ್ಡಿ ಪಲ್ಲು ಇದೆ ಮೇಡಮ್.
ಕಡ್ಡಿ ಪಲ್ಲು.
ಇದು ಪಟ್ಟಿ ಪಲ್ಲು ಅಲ್ಲ, ಟೋಪ್ ಪಲ್ಲು ಅಲ್ಲ, ಕಡ್ಡಿ ಪಲ್ಲು ಇದೆ ಇದರಲ್ಲಿ.
ಇದು ಏನ್ ಮೆಟೀರಿಯಲ್ ಇದೆ? ಸಿಂಥೆಟಿಕ್ ತರ ಕಾಣಿಸ್ತಾ ಇದೆ.
ಹಾ ಮೇಡಮ್, ಇದು ಸಿಂಥೆಟಿಕ್ ಇದೆ.
ಸಿಂಥೆಟಿಕ್.
ಅದು ಸಿಂಥೆಟಿಕ್ ಇದ್ದಿದ್ದು ನಿಮ್ಗೆ ಚೀಪರ್ ಪ್ರೈಸ್ ಅಲ್ಲಿ ಸಿಗುತ್ತೆ. ಸೊ ಅದಕ್ಕೆ ನಾವು ಹೇಳುವಾಗನೇ ಹೇಳ್ತೀನಿ, ಸ್ಟಾರ್ಟಿಂಗ್ ಇಂದ 700 ಇರುತ್ತೆ.
ಇವಾಗ ಇದು ಕೂಡ ಇಳಕಲ್ ಸ್ಯಾರಿನ?
ಹೌದು ಮೇಡಮ್, ಇದು ಕೂಡ ಇಳ್ಕಲ್ಲೆ.
ಅಲ್ಲೇ ಮ್ಯಾನುಫ್ಯಾಕ್ಚರ್ ಆಗೋದು ಇದೆಲ್ಲ.
ಹಾ, ಇದು Zigzag border madam.
Zigzag border. Okay. ಇದಕ್ಕೆ ಬ್ಲೌಸ್ ಯಾವ ತರ ಬರುತ್ತೆ?
ಇದಕ್ಕೆ ನಾವು ಕಣ ಮ್ಯಾಚ್ ಮಾಡಿ ಕೊಡ್ತೀವಿ ಮೇಡಮ್. ಲೈಕ್ ಒಬ್ಬರ ಡಾರ್ಕರ್ ಶೇಡ್ ಇಷ್ಟಪಡ್ತಾರೆ. ಸೊ ಇದು ಬ್ಲಾಕ್ ವಿತ್ ಪಿಂಕ್ ಇರೋದ್ರಿಂದ ನಾವು ಇದನ್ನ ಮೆಜೆಂಟಾ ವಿತ್ ಬ್ಲಾಕ್ ಬಾರ್ಡರ್ ಗೆ ಸಜೆಸ್ಟ್ ಮಾಡ್ತೀವಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಒಬ್ಬೊಬ್ಬರಿಗೆ ತಮ್ಮ ಕಲರ್ ಬಗ್ಗೆನೂ ಇರುತ್ತೆ, ನಮ್ ಕಲರ್ ಯಾವ್ದು ಮ್ಯಾಚ್ ಆಗುತ್ತೆ ಅಂತ.
ಹೌದು. ಹ್ಮ್
ಸೊ ನಾ ಫ್ಯಾಷನ್ ಡಿಸೈನ್ ಹೆಂಗ್ ಮಾಡಿರೋದ್ರಿಂದ ಅವ್ರಿಗೆ ಹೇಳ್ತೀನಿ, ಲೈಕ್ ನಾವು ಯೂಶಲಿ ಈ ತರ ಕಲರ್ ಇಟ್ಬಿಟ್ಟು ನೋಡ್ತೀವಿ, ಈ ಕಲರ್ ಪ್ಯಾಲೆಟ್ಗೆ ನಮ್ ಸ್ಕಿನ್ ಟೋನ್ ಹೇಗ್ ಕಾಣಿಸುತ್ತೆ ಅಂತ.
ಹ್ಮ್ ಹ್ಮ್ ಹೌದು. ಇದೆಲ್ಲ ವಾಶ್ ಅಂಡ್ ವೇರಾ ಅಥವಾ ಐರನ್ ಮಾಡಿಸ್ಬೇಕಾಗತ್ತಾ?
ಇಲ್ಲ ಮೇಡಮ್, ಇದೆಲ್ಲ ವಾಶ್ ಅಂಡ್ ವೇರ್.
ಐರನ್ ಏನ್ ಬೇಡ.
ಯಾವ್ದು ಕಾಟನ್ ಪ್ಯೂರ್ಲಿ ಹ್ಯಾಂಡ್ಲೂಮ್ ಕಾಟನ್ ಇರುತ್ತೆ ಅಲ್ಲ ಮೇಡಮ್, ನೂಲು ಥಿಕ್ನೆಸ್ ಜಾಸ್ತಿ ಇರುತ್ತೆ ಅಲ್ಲ, ಅದ್ ಮಾತ್ರ ಕ್ರಶ್ ಆಗುತ್ತೆ.
ಹ್ಮ್ ಹ್ಮ್ ಹಾ ಹಾ
ಇವೆಲ್ಲ ಸಿಂಥೆಟಿಕ್ ಇರೋದ್ರಿಂದ ಇದು ಕ್ರಶ್ ಆಗಲ್ಲ madam.
Direct wash and wear ಮಾಡ್ಕೊಳ್ಬಹುದು.
Yes madam.
Okay. ಇದು ಕೂಡ 7 ಮೀಟರ್ಸ್ ಬರುತ್ತೆ.
ಇಲ್ಲ ಮೇಡಮ್, ಇದು 530 ಬರುತ್ತೆ.
ಇದೆಷ್ಟು ಮೀಟರ್ ಬರುತ್ತೆ? 530, 5.5 ಮೀಟರ್ಸ್ ಬರುತ್ತೆ.
ಹೌದು ಹೌದೌದು.
ಓಕೆ.
ಅಥೆಂಟಿಕ್ ಹ್ಯಾಂಡ್ಲೂಮ್ ಏನಿದೆ ಅಲ್ಲ, ಅದು 830 ಬರುತ್ತೆ ಮೇಡಮ್.
ಹ್ಮ್ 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 ಓಕೆ.
ಇದು 530 ಬರುತ್ತೆ. ಇದೆಲ್ಲ ಇವಾಗ ಆಗಿರೋದ್ರಿಂದ ಪವರ್ ಲೂಮ್ ಸ್ಯಾರೀಸ್ 530 ಬರುತ್ತೆ.
ಹ್ಮ್ ಹ್ಮ್
ಆಮೇಲೆ ಇದಕ್ಕೂ ಮುಂಚೆ ತೋರಿಸಿರೋದು 630 ಬರುತ್ತೆ ಸ್ಯಾರೀಸ್.
630. ಓಕೆ.
ಹಾ, ಸೊ ಇಳ್ಕಲ್ಲಲ್ಲೇ ಕೆಲವೊಬ್ರು ಚೀಪರ್ ರೇಟ್ಗೆ ಕೇಳ್ತಾರೆ ಮೇಡಮ್. ಸೊ ಹಂಗಾಗಿ ಇದನ್ನ ಇಟ್ಟಿರೋದು. ಇದು ಬಂದ್ಬಿಟ್ಟು ಪಾಲಿಸ್ಟರ್.
ಪಾಲಿಸ್ಟರ್.
ಹಾ.
ಬಟ್ ನೋಡೋದಕ್ಕೆ ಲುಕ್ ವೈಸ್ ಕಾಟನ್ ತರನೇ ಕಾಣಿಸ್ತಾ ಇದೆ.
ಲುಕ್ ವೈಸ್ ಕಾಟನ್. ಕೆಲವೊಬ್ರಂತೂ ಇದನ್ನ ಸಿಲ್ಕ್ ಅಂತ ಮಾರ್ತಾರೆ ಮೇಡಮ್, ತುಂಬಾ ಪ್ರೈಸ್ಗೆ. ಇದು ಪಾಲಿಸ್ಟರ್.
ಪಾಲಿಸ್ಟರ್ ಸ್ಯಾರಿ ಇದೆಲ್ಲ.
ಹಾ, ಹೌದು ಮೇಡಮ್. ಕೆಲವೊಬ್ರು ರಿಟರ್ನ್ ಗಿಫ್ಟ್ಸ್ ಗೆಲ್ಲ ತಗೊಂತಾರೆ.
ಇದು ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ.
ಹಾ, ಹೌದು ಮೇಡಮ್.
ಕನಕಾಂಬರ ಕಲರ್ಗೆ ಗ್ರೀನ್ ಬಾರ್ಡರ್.
ಹಾ, ಹೌದು ಮೇಡಮ್.
ತುಂಬಾ ಚೆನ್ನಾಗಿದೆ.
ಬಟ್ ಪಾಲಿಸ್ಟರ್ಗೆ ಕಾಟನ್ಗೆ ಏನ್ ಡಿಫ್ರೆನ್ಸ್ ಅಂದ್ರೆ, ಇದು ಬ್ರೀತೇಬಲ್ ಇರಲ್ಲ ಮಟೀರಿಯಲ್.
ಚೆಕ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಹೌದು, ಶೆಕೆ ಆಗುತ್ತೆ.
ಅದು ಸ್ಕಿನ್ಗೆ ಎಫೆಕ್ಟ್ ಆಗುತ್ತೆ.
ಸ್ಕಿನ್ ಎಫೆಕ್ಟ್ ಆಗುತ್ತೆ. ಆಮೇಲೆ ಈ ಸಮ್ಮರ್ ಅಂತೂ ತುಂಬಾ ಶೆಕೆ ಕೂಡ ಆಗುತ್ತೆ.
ಬೆವರು ಹೀರೋದಿಲ್ಲ ಅಲ್ಲ, ಹಂಗಾಗಿ ಇದು ಸ್ಕಿನ್ಗೆ ಎಫೆಕ್ಟ್ ಆಗುತ್ತೆ ಮೇಡಮ್.
ಓಕೆ, ಅದೇ ನೀವು ಇದನ್ನ ಸಜೆಸ್ಟ್ ಮಾಡಲ್ಲ ಹಾಗಾದ್ರೆ ಜಾಸ್ತಿ ಜನಕ್ಕೆ?
ಸಜೆಸ್ಟ್ ಮಾಡಲ್ಲ. ಕೆಲವೊಬ್ರು ಇರ್ತಾರೆ, ನಮ್ಗೆ 300 ಅಂಡರ್ ಬೇಕು, 400 ಅಂಡರ್ ಬೇಕು, ಬಲ್ಕ್ ಅಲ್ಲಿ ಬೇಕು, ಅವ್ರಿಗಷ್ಟೇನೆ ಇದನ್ನ ಕೊಡ್ತೀವಿ.
ಎಷ್ಟು ಮೇಡಮ್ ಪ್ರೈಸ್ ಇದು?
ಇದು ಬಂದ್ಬಿಟ್ಟು 450 ಮೇಡಮ್.
450 ಆಗುತ್ತೆ.
ಹಾ.
ಡಿಸ್ಕೌಂಟ್ಸ್ ಏನಾದ್ರು ಸಿಗುತ್ತಾ?
ಹಾ ಮೇಡಮ್, ಬಲ್ಕ್ ಆರ್ಡರ್ಸ್ ಅಲ್ಲಿ ಡಿಸ್ಕೌಂಟ್ ಇರುತ್ತೆ.
ಎಷ್ಟು ಪರ್ಸೆಂಟ್?
ಯಾಕಂದ್ರೆ ಇದರಲ್ಲಿ ಜಾಸ್ತಿ ಮಾರ್ಜಿನ್ ಇರೋದಿಲ್ಲ.
ಓಕೆ.
ಹಂಗಾಗಿ ನಾವು ಇದರಲ್ಲಿ ಜಾಸ್ತಿ ಇದು ಮಾಡಲ್ಲ, ಯಾಕಂದ್ರೆ ಇದು ಚೀಪೆಸ್ಟ್ ನಮ್ಮ ಹತ್ರ ಇರೋದು.
ಇವಾಗ ನಾನು 100 ಪೀಸ್ ತಗೊಳ್ತೀನಿ ಅಂದ್ರೆ ನಮಗೆ ಒಂದು ಎಷ್ಟು ರೂಪಾಯಿ ಕಡಿಮೆ ಮಾಡ್ಕೊಡ್ತೀರಾ?
ಹೌದು, ಬಲ್ಕ್ ಆರ್ಡರ್ಸ್ ಅಲ್ಲಿ ನಿಮ್ಗೆ ಅಪ್ ಟು 350 ಮಟ ಬರುತ್ತೆ ಮೇಡಮ್.
ಅಂದ್ರೆ 100 ರುಪೀಸ್ ಕಮ್ಮಿ ಮಾಡ್ಕೊಡ್ತೀರಾ ಒಂದು ಸ್ಯಾರಿಗೆ?
ಹೌದು ಹೌದು.
ಹಾ, ಓಕೆ. ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಇದು.
ಇದು ಕಾಟನ್ ಸ್ಯಾರಿ ಮೇಡಮ್.
ಇದು ಕಾಟನ್, ಇಳಕಲ್ ಬಾರ್ಡರ್.
ಇದು ಇಳಕಲ್ ಬಾರ್ಡರ್ ಇದೆ, ಇಳಕಲ್ ಜಿಗ್ಜಾಗ್ ಬಾರ್ಡರ್ ಇದೆ.
ಓಕೆ, ಅವಲೇ ತೋರಿಸಿದ್ದು ಪಾಲಿಸ್ಟರ್ ಚೆಕ್ಸ್ ಇತ್ತು, ಇದು ಕಾಟನ್ ಅಲ್ಲಿ ಚೆಕ್ಸ್ ಇದೆ.
ಹಾ, ಹೌದು ಮೇಡಮ್. ಹಾ, ಇದು ಪಲ್ಲು ಈ ತರ ಬರುತ್ತೆ ಮೇಡಮ್.
ಹಾ, ಪಲ್ಲು ತುಂಬಾ ಚೆನ್ನಾಗಿದೆ ಇದು.
ಹಾ, ಸೊ ಇದು ಬಂದ್ಬಿಟ್ಟು 700 ಮೇಡಮ್.
700 ಆಗುತ್ತೆ.
ಹಾ, ಹೌದು ಮೇಡಮ್.
ಇದು ಫುಲ್ ಕಾಟನ್ ಇದೆ, ಮಿಕ್ಸ್ ಇದೆಯಾ? ಪಾಲಿಸ್ಟರ್ ಮಿಕ್ಸ್ ಇದೆಯಾ?
ಇದು ಕಾಟನ್ ಇದೆ, ಕಾಟನ್ ಇದೆ.
ಫುಲ್ ಕಾಟನ್ ಇದೆ, ಪ್ಯೂರ್ ಕಾಟನ್ ಇದೆ.
ಎಸ್, ಇದು ಕಾಟನ್ ಇದೆ.
ಹಾ, ಓಕೆ, ಪವರ್ ಲೂಮ್ ಇದೆ.
ಮತ್ತೆ ಪವರ್ ಲೂಮ್ ಇದೆ. ಪವರ್ ಲೂಮ್ ಇದ್ದಿದ್ರಿಂದ ಪ್ರೈಸ್ ಕಮ್ಮಿ ಆಗುತ್ತೆ ಮೇಡಮ್. ಪವರ್ ಲೂಮ್ ಅಲ್ಲಿ ಏನಾಗುತ್ತೆ, ಒಂದ್ ದಿನಕ್ಕೆ ನೀವು 8ರಿಂದ 12 ಸ್ಯಾರಿ ತೆಗಿತೀರಿ.
ಹ್ಮ್ ಹ್ಮ್
ಹ್ಯಾಂಡ್ಲೂಮ್ ಇದ್ದಾಗ ನಿಮ್ಗೆ ಅಪ್ ಟು 7 ಡೇಸ್ ಬೇಕಾಗುತ್ತೆ ಮೇಡಮ್ ಒಂದ್ ಸ್ಯಾರಿ ಮಾಡೋಕೆ.
ಓಕೆ. ಹಾ, ಓಕೆ,
ಸೊ ಅದರಲ್ಲಿ ವರ್ಕರ್ ಖರ್ಚು ಜಾಸ್ತಿ ಇರುತ್ತೆ.
ಲೇಬರ್ ಕೂಡ ಜಾಸ್ತಿ ಇರ್ತದೆ.
ಹೌದು ಹೌದು ಮೇಡಮ್.
ಓಕೆ ಮೇಡಮ್, ಇದರಲ್ಲಿ ಬ್ಲೌಸ್ ಇಲ್ಲ?
ಇದರಲ್ಲಿ ಬ್ಲೌಸ್ ಇದೆ ಮೇಡಮ್.
ಹಾ, ಬೇಕಂದ್ರೆ ಕಟ್ ಮಾಡಿಸ್ಕೊಳ್ಬೇಕು, ಇಲ್ಲಾಂದ್ರೆ ನಾವು ಸಪ್ರೇಟ್ ಬ್ಲೌಸ್ ಪೀಸ್ ತಗೊಳ್ಬೇಕಾಗತ್ತೆ.
ಹೌದು. ಹಾ
ಇದು 700 ಆಗತ್ತೆ ಅಂತ ಹೇಳಿದೀರಾ ಮೇಡಮ್.
ಹಾ ಹೌದು.
ಇದ್ರಲ್ಲಿ ಇವಾಗ ಕಲರ್ಸ್ ಬೇಕು ಅಂದ್ರೆ ಸಿಗುತ್ತಾ?
ಹಾ, ಸಿಗುತ್ತೆ.
ಸಿಗುತ್ತೆ. ಎಷ್ಟು ಕಲರ್ ಸಿಗ್ಬೋದು?
ಎಲ್ಲದ್ರಲ್ಲೂ ಆಲ್ಮೋಸ್ಟ್ ಒಂದು 20 ಕಲರ್ ಸಿಗುತ್ತೆ ಮೇಡಮ್.
ಸಿಗುತ್ತೆ. ಓಕೆ,
ಹಾ, ಇದು ಇಳಕಲ್ ಸ್ಯಾರಿ ಮೇಡಮ್.
ಇಳಕಲ್ ಸ್ಯಾರಿನಾ?
ಹಾ, ಇದು ಡಬಲ್ ಶೇಡ್ ಅಲ್ಲಿ ಬರುತ್ತೆ.
ಓಕೆ. ಹ್ಮ್
ನಾವು ಧೂಪ್ ಚಾವ್ ಕಲರ್ ಅಂತೀವಿ ಇದನ್ನ.
ಹ್ಮ್ ಏನ್ ಕಲರ್ ಹೇಳ್ತೀರಾ?
ಅಂದ್ರೆ ಇದನ್ನ ಈ ತರ ನೋಡಿದಾಗ ರೆಡಿಶ್ ಕಾಣಿಸುತ್ತೆ, ಈ ತರ ನೋಡಿದಾಗ ಗ್ರೀನ್ ಕಲರ್ ಕಾಣಿಸುತ್ತೆ.
ರೆಡ್ಡಿಶ್ ಬರುತ್ತೆ, ಗ್ರೀನ್ ಬರುತ್ತೆ, ಡಬಲ್ ಕಲರ್ ಇದೆ.
ಹಾ, ಸನ್ಲೈಟ್ ಗೆ ಅದ್ರ ಕಲರ್ ಚೇಂಜ್ ಆಗೋದ್ರಿಂದ ಧೂಪ್ ಚಾವ್ ಕಲರ್ ಅಂತ ಹೇಳ್ತೀವಿ.
ಹಾ ಹಾ, ಇದು ಫುಲ್ ಕಾಟನ್ ಇದೆಯಾ, ಸಿಂಥೆಟಿಕ್ ಮಿಕ್ಸ್ ಇದೆಯಾ?
ಇದು ಕಾಟನ್ ಇದೆ ಮೇಡಮ್.
ಫುಲ್ ಕಾಟನ್ ಇದೆ.
ಹಾ, ಇದು ಚಿಕ್ಕಿ ಫ್ರಾಸ್ ಬಾರ್ಡರ್ ಇದೆ ಇಳಕಲ್ಲಲ್ಲಿ, ಮತ್ತೆ ಟೋಪ್ ಪಲ್ಲು ಇದೆ.
ಹಾ, ಟೋಪ್ ಪಲ್ಲು. ಇದು ಫುಲ್ ಸ್ವಲ್ಪ ಅಥೆಂಟಿಕ್ ಸ್ಟೈಲ್ ಅಲ್ಲಿ ಇದೆ ಅಲ್ಲ ಈ ಸ್ಯಾರಿ?
ಹಾ,
ಇದು ಪವರ್ ಲೂಮ್ ಸ್ಯಾರಿನಾ?
ಹಾ, ಇದು ಪವರ್ ಲೂಮ್ ಮೇಡಮ್.
ಹಾ, ಓಕೆ. ಇದೇನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಇದೆಲ್ಲ?
ಇದೇ ಸೇಮ್ ನಿಮ್ಗೆ ಹ್ಯಾಂಡ್ಲೂಮ್ ಅಲ್ಲಿ ಆದ್ರೆ ಅಪ್ ಟು 3000 ರುಪೀಸ್ ಬೀಳುತ್ತೆ ಮೇಡಮ್.
ಹ್ಮ್. ಹಾ, ಓಕೆ.
3000, 3500 ಬೀಳುತ್ತೆ.
ಹಾ,
ಇದು ಪವರ್ ಲೂಮ್ ಇರೋದ್ರಿಂದ ನಿಮ್ಗೆ 1200 ಇಂದ 1500 ಮಟ ಸಿಗುತ್ತೆ ಮೇಡಮ್.
1200ರಿಂದ 1500ವರೆಗೂ ಸಿಗತ್ತೆ.
ಹಾ, ಹೌದು ಮೇಡಮ್.
ಓಕೆ. ಈಗ ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀರಾ ಮೇಡಮ್ ನಮ್ಮ ಚಾನಲ್ ಕಡೆಯಿಂದ ಯಾರು ಬಂದ್ರೆ?
ಮೇಡಮ್, 10% ಡಿಸ್ಕೌಂಟ್ ಕೊಡ್ತೀವಿ.
10% ಡಿಸ್ಕೌಂಟ್ ಕೊಡ್ತೀರಾ
ಹಾ, ಯುಗಾದಿನಲ್ಲಿ ನಿಮ್ಗೆ 20% ಡಿಸ್ಕೌಂಟ್ ಇರುತ್ತೆ ಮೇಡಮ್.
ಯುಗಾದಿಗೆ?
ಹಾ, ಈ ತರ ಕಾಣಿಸುತ್ತೆ ಮೇಡಮ್.
ಓಕೆ. ಹಾ,
ಸೊ ಇದು ಚದರಂಗ್ ಚಿಕ್ಕಿ ಅಂತ ಹೇಳ್ತಾರೆ ಮೇಡಮ್.
ಚದುರಂಗ್ ಚುಕ್ಕಿ.
ಚದರಂಗ್ ಚಿಕ್ಕಿ ಅಂತ ಯಾಕಂದ್ರೆ ಇದು ಬಾಕ್ಸ್ ಬಾಕ್ಸಸ್ ಏನ್ ಬರುತ್ತೆ ಅಲ್ಲ, ಹಾ, ಚದುರಂಗ ತರ ಇದೆ.
ಹಾ, ಚದುರಂಗ ತರ ಇದೆ. ಹಾ, ಓಕೆ.
ಇದು ಬಂದ್ಬಿಟ್ಟು ಇಳಕಲ್ ಬಾರ್ಡರ್ ಇಲ್ಲ, ಇದು ಪೈಠನಿ ಬಾರ್ಡರ್ ಇದೆ. ಇದು ನೀವು ಎಕ್ಸ್ಪೆರಿಮೆಂಟ್ಸ್ ಮಾಡ್ತಿದೀವಿ ಬೇರೆ ಬೇರೆ ಬಾರ್ಡರ್ಸ್ ಅಲ್ಲಿ.
ಪೈಥನಿ ಬಾರ್ಡರ್ ಇದು. ಓಕೆ,
ಸೊ ಇದು ಚದರಂಗ್ ಚಿಕ್ಕಿ with Paithani border ಮಾಡಿದೀವಿ.
Paithani border. Okay. ಇದು ಸಿಲ್ಕ್ ತರ ಕಾಣಿಸ್ತಾ ಇದೆ ನನಗೆ ನೋಡೋದಕ್ಕೆ, ಬಟ್ ಇದು ಕಾಟನ್ ಅಂತ ಹೇಳ್ತೀರಾ?
ಹಾ, ಇದು ಕಾಟನ್ ಬೈ ಸಿಲ್ಕ್ ಇದೆ ಮೇಡಮ್.
ಎರಡು ಮಿಕ್ಸ್ ಇದೆಯಾ?
ಹಾ,
ಹಾ, ತುಂಬಾ ಚೆನ್ನಾಗಿದೆ. ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ.
Yes madam.
Double colour ಅಲ್ಲಿ ಮಾಡಿದಾರಲ್ಲ ಇದು ಚೆಕ್ಸ್ ಬಾರ್ಡರ್, ಅದಕ್ಕೆ ಚೆನ್ನಾಗಿ ಕಾಣಿಸ್ತಿದೆ.
ಹಾ, ಹೌದು ಮೇಡಮ್. ಇವನ್ ಇದು ನಿಮ್ಗೆ ಸ್ಟಿಫ್ನೆಸ್ ಇರಲ್ಲ ಮೇಡಮ್, ಬಾಡಿಗೆ ಈಸಿಯಾಗಿ ಕೂರುತ್ತೆ.
ಕೂರುತ್ತೆ ನೀಟಾಗಿ.
ಹಾ, ಹೌದು.
ಓಕೆ,
ಮತ್ತೆ ಎಷ್ಟೊತ್ತು ವೇರ್ ಮಾಡಿದ್ರು ನಿಮ್ಗೆ ಅದು ಹೆವಿ ಹೆವಿ ಅನ್ಸಲ್ಲ.
ಹೆವಿ ಫೀಲ್ ಆಗಲ್ಲ.
ಹಾ,
ಇದು ಪಲ್ಲು ಯಾವ ತರ ಬರುತ್ತೆ?
ಇದು ಪಟ್ಟಿ ಪಲ್ಲು ಬರುತ್ತೆ ಮೇಡಮ್.
ಪಟ್ಟಿ ಪಲ್ಲು
ಇದರಲ್ಲಿ ನಿಮಗೆ ಟೋಪ್ ಪಲ್ಲು ಬೇಕಂದ್ರೆ ಟೋಪ್ ಪಲ್ಲುನು ಅವೈಲೇಬಲ್ ಇದೆ.
ಅದು ಕೂಡ ಸಿಗತ್ತೆ.
ಹಾ
ಓಕೆ, ಈ ತರ ಬರುತ್ತಾ? ಓಕೆ, ತುಂಬಾ ದೊಡ್ಡ ಸೀರೆ ಅನ್ಸುತ್ತಲ್ಲ, ಅಂದ್ರೆ ಲೆಂತ್ ಜಾಸ್ತಿ ಇದೆ ಇದು ಸೀರೆ.
ಹಾ, ಇಳಕಲ್ ಸ್ಯಾರಿ ಅದಕ್ಕೇನೆ ಫೇಮಸ್ ಮೇಡಮ್.
ಫೇಮಸ್.
ಯೂಶಲಿ ನಿಮ್ಗೆ ಸೂರತ್ ಇಂದ ಏನ್ ಸ್ಯಾರೀಸ್ ಬರುತ್ತೆ ಅದು ನಿಮ್ಗೆ 42 ಇಂಚಸ್ ಟು ಇರುತ್ತೆ ಮೇಡಮ್.
ಹಾ, ಹ್ಮ್ ಹ್ಮ್ 46 ಬರುತ್ತಾ?
ಇವೆಲ್ಲ 46, 48 ಇಂಚಸ್ ಇರುತ್ತೆ.
ಓಕೆ, ತುಂಬಾ ಚೆನ್ನಾಗಿದೆ.
ಹಾ, ಸೊ ಹಂಗಾಗಿ ಎಷ್ಟು ಟಾಲ್ ಇದ್ರೂ ನಿಮ್ಗೆ ಏನು ಮಾಡ್ಬೋದಂತ.
ಹಾ, ಚೆನ್ನಾಗಿದೆ. ಕಾಂಬಿನೇಷನ್ ಬ್ಲ್ಯಾಕಿಗೆ ಎಲ್ಲೋ ತುಂಬಾ ಲುಕ್ ವೈಸ್ ತುಂಬಾ ಚೆನ್ನಾಗಿರುತ್ತೆ.
ಎಸ್ ಮೇಡಮ್, ಇವನ್ ನಾವು ಇದಕ್ಕೆ ಜ್ಯುವೆಲ್ರಿ ಕೂಡ ಮ್ಯಾಚ್ ಮಾಡಿ ಕೊಡ್ತೀವಿ, ಫ್ಯಾಬ್ರಿಕ್ ಜ್ಯುವೆಲ್ರೀಸ್.
ಜ್ಯುವೆಲ್ರಿ ಕೂಡ ಸಿಗತ್ತಾ? ಹಾ, ಈ ಜ್ಯುವೆಲ್ರಿ ಕೂಡ ಸಿಗುತ್ತೆ.
ಹಾ ಹಾ, ನಾರ್ಮಲ್ ನೀವು ಆಕ್ಸಿಡೈಸ್ ಹಾಕೋಕ್ಕಿಂತ ಫ್ಯಾಬ್ರಿಕ್ ಜ್ಯುವೆಲ್ರಿ ಹಾಕಿದಾಗ ಜಾಸ್ತಿ ಲುಕ್ ಕಾಣಿಸುತ್ತೆ ಮೇಡಮ್.
ಓಕೆ, ಲುಕ್ ಕಾಣಿಸುತ್ತೆ. ಹೌದು,
ಹಾ, ಇವಾಗ ನಾವು ವೇರ್ ಮಾಡಿರೋದನ್ನು ಫ್ಯಾಬ್ರಿಕ್ ಜ್ಯುವೆಲ್ರಿ.
ಫ್ಯಾಬ್ರಿಕ್ ಜ್ಯುವೆಲ್ಸಾ?
ಇದು ಅರ್ಧಚಂದ್ರ ಅಂತ ಹೇಳ್ತೀವಿ.
ಓಕೆ ಮೇಡಮ್, ಈ ಜ್ಯುವೆಲ್ರಿ ಏನ್ ಪ್ರೈಸ್ ಆಗುತ್ತೆ?
ಇದು 180 ಇದೆ ಮೇಡಮ್.
180 ಇದೆ.
ಹಾ,
ಓಕೆ, ನೀವು ಯಾವ್ದಾದ್ರು ಸೀರೆ ತಗೊಂಡ್ರೆ ನಮ್ಗೆ ಅದು ಮ್ಯಾಚಿಂಗ್ ಕೂಡ ಸಿಗುತ್ತೆ ನಿಮ್ಮ ಹತ್ರ ಜ್ಯುವೆಲ್ರಿ.
ಎಸ್ ಎಸ್ ಮೇಡಮ್. ಈ ತರ ವಿತ್ ಪೆಂಡೆಂಟ್ ಬೇಕಂದ್ರೆ ಅದು ಬೇರೆ ಕಾಸ್ಟ್ ಇರುತ್ತೆ, ಅದು 350 ಇರುತ್ತೆ ಮೇಡಮ್.
ಅದು ಸಿಗತ್ತಾ? ಓಕೆ. ಹಾ, ಇದೆಲ್ಲ ಕ್ಲಾತ್ ಅಲ್ಲೇ ಮಾಡಿರೋದಲ್ಲ, ಇದೆಲ್ಲ ಫ್ಯಾಬ್ರಿಕ್ ಅಲ್ಲಿ ಮಾಡಿರೋದು.
ಹಾ, ಹೌದು ಮೇಡಮ್, ಫ್ಯಾಬ್ರಿಕ್ ಅಲ್ಲಿ ಮಾಡಿರೋದು ಮೇಡಮ್.
ಈ ತರ ಮ್ಯಾಚ್ ಮಾಡ್ಕೊಡ್ತೀರಾ? ಹಾ, ತುಂಬಾ ಚೆನ್ನಾಗಿದೆ.
ಹಾ, ಸೊ ಇದಕ್ಕೆ ಮಸ್ಟರ್ಡ್ ಇರೋದ್ರಿಂದ ನಾವು ಮಸ್ಟರ್ಡ್ ಸಜೆಸ್ಟ್ ಮಾಡ್ತೀವಿ.
ಹಾ, ಓಕೆ.
ಕಲರ್ಸ್ ಕೂಡ ನಾವು ಸಜೆಸ್ಟ್ ಮಾಡ್ತೀವಿ ಮೇಡಮ್.
ಹಾ,
ಇದು ಬಂದು ಕಸೂತಿ ಅಂತ.
ಕಸೂತಿ ವರ್ಕ್.
ಹಾ, ಹೌದು ಮೇಡಮ್.
ಹ್ಮ್
ಅಂದ್ರೆ ಕರ್ನಾಟಕದ ಆರ್ಟ್ ವರ್ಕ್ ಬಂದು ಕಸೂತಿ ಇದೆ, ಎಂಬ್ರಾಯ್ಡ್ರಿ.
ಹ್ಮ್ ಹ್ಮ್ ಹ್ಮ್
ಹೆಂಗೆ ಲಕ್ನೋ ಅಲ್ಲಿ ಚಿಕನ್ ಕರಿ ಇದೆ, ಹಂಗೆ ಕರ್ನಾಟಕದ ಕಸೂತಿ ಇದೆ.
ಕಸೂತಿ ವರ್ಕ್ ಇದೆಲ್ಲ.
ಹಾ,
ಓಕೆ, ಇದು ಕಾಟನ್ ಸಿಂಥೆಟಿಕ್ ಮೇಡಮ್ ಇದು ಸ್ಯಾರಿ?
ಇದು ಕಾಟನ್ ಇದೆ ಮೇಡಮ್.
ಕಾಟನ್ ಇದೆ.
ಹಾ, ಇದರಲ್ಲಿ 3-4 ವೆರೈಟಿ ಬರುತ್ತೆ.
ಹ್ಮ್
ಕಸೂತಿದಲ್ಲಾದ್ರೆ ನಿರ್ಮಲಾ ಸೀತಾರಾಮನ್ ಏನ್ ಹಾಕಿದ್ರು ಅದು ಅಪ್ ಟು 45,000 ರುಪೀಸ್ ಇತ್ತು ಅದು.
ಹ್ಮ್ ಹ್ಮ್
ಅಂದ್ರೆ ಪರ್ ಬುಟ್ಟ ನಿಮ್ಗೆ ಹ್ಯಾಂಡ್ ವರ್ಕ್ ಚಾರ್ಜ್ ಮಾಡ್ತಾರೆ ಅದನ್ನ.
Hand work. Okay
ಇದು ನಾವು ಮಷಿನ್ ಎಂಬ್ರಾಯ್ಡ್ರಿ ಮಾಡಿರೋದ್ರಿಂದ ನಮ್ಗೆ ಅಷ್ಟು ಕಾಸ್ಟ್ ಬೀಳಲ್ಲ ಮೇಡಮ್.
ಓಕೆ, ತುಂಬಾ ಚೆನ್ನಾಗಿದೆ. ಪಲ್ಲುಲೆಲ್ಲ ವರ್ಕ್ ಮಾಡಿಸಿದ್ದೀರಲ್ಲ?
ಹೌದು ಮೇಡಮ್.
ಚೆನ್ನಾಗಿದೆ ವರ್ಕ್ ಎಲ್ಲ.
ಮುಂಚೆ ರಂಗೋಲಿ ಬರುತ್ತಲ್ಲ ಮೇಡಮ್, ಆ ತರ ಬರುತ್ತೆ ಮೇಡಮ್ ಕಸೂತಿ ಅಂದ್ರೆ.
ಚೆನ್ನಾಗಿದೆ. ಇದು ಏನ್ ಪ್ರೈಸ್ ಆಗುತ್ತೆ?
ಇದು ಬಂದ್ಬಿಟ್ಟು 1800 ಇದೆ ಮೇಡಮ್.
1800 ಇದೆ.
ಹಾ, ಅಪ್ ಟು ನಿಮ್ಗೆ 14,000 ರುಪೀಸ್ ಮಟನು ಸಿಗುತ್ತೆ.
ಓಕೆ, ಸಿಗತ್ತೆ. ಓಕೆ, ಮೆಟೀರಿಯಲ್ ಚೇಂಜ್ ಇರುತ್ತೆ.
ಹಾ, ಮಟೀರಿಯಲ್ ಚೇಂಜ್ ಬರುತ್ತೆ ಮೇಡಮ್. ಹಾ, ಕಾಟನ್ ಬೈ ಸಿಲ್ಕ್ ಇದ್ದಾಗ ಜಾಸ್ತಿ ಬರುತ್ತೆ, ಆಮೇಲೆ ಸಿಲ್ಕ್ ಬೈ ಸಿಲ್ಕ್ ಇದ್ದಾಗ ಇನ್ನೂ ಜಾಸ್ತಿ ಬರುತ್ತೆ.
ಓಕೆ,
if ನಾವು ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡಿಸಿದ್ವು ಅಂದ್ರೆ ಇನ್ನೂ ಜಾಸ್ತಿ ಬೀಳುತ್ತೆ.
ಓಕೆ, ಮಿಷಿನ್ ಎಂಬ್ರಾಯ್ಡ್ರಿ ಇವೆಲ್ಲ.
ಇದೆಲ್ಲ ಮಷೀನ್ ಇದೆ ಮೇಡಮ್. ಹಾ, ಮಷೀನ್ ಎಂಬ್ರಾಯ್ಡ್ರಿ ನಿಮ್ಗೆ ಸ್ಟಾರ್ಟಿಂಗ್ 1200 ಇಂದಾನು ಇದೆ.
ಹ್ಮ್ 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 ಏನ್ ಮೆಟೀರಿಯಲ್ ಸ್ಯಾರಿ ತುಂಬಾ ಚೆನ್ನಾಗಿದೆ.
ಇದು ಕೂಡ ಇಳ್ಕಲೆ ಮೇಡಮ್.
ಇಳ್ಕಲ್ಲೇನಾ?
ಇದು ಕಾಟನ್ ಅಲ್ಲಿ ಇದೆ. ಇದು ಬಂದ್ಬಿಟ್ಟು ಇಳಕಲ್ ಬಾರ್ಡರ್ ಅಲ್ಲಿ ಟೆಂಪಲ್ ಇಂಪ್ಲಿಮೆಂಟ್ ಮಾಡಿದ್ದು ಮೇಡಮ್.
ಟೆಂಪಲ್ ಬಾರ್ಡರ್ ಇದೆ.
ಹಾ, ಇದು ಬಂದ್ಬಿಟ್ಟು ಬಾಕ್ಸ್ ಸ್ಟಾರ್ ಅಂತ ಹೇಳ್ತೀವಿ.
ಓಕೆ, ಬಾಕ್ಸ್ ಸ್ಟಾರ್. ಓಕೆ, ಅಂದ್ರೆ ಬಾಕ್ಸ್ ಒಳಗಡೆ ಸ್ಟಾರ್ ಡಿಸೈನ್ ಇರೋದಕ್ಕೆ ಬಾಕ್ಸ್ ಸ್ಟಾರ್ ಅಂತ ಕರಿತೀರಾ.
ಹಾ, ಹೌದು ಹೌದು ಮೇಡಮ್, ಇದು ಬಾಕ್ಸ್ ಸ್ಟಾರ್ ಅಂತ ಹೇಳ್ತೀವಿ.
ಓಕೆ, ಇದೇನ್ ಬಾರ್ಡರ್ ಮೇಡಮ್? ಪಲ್ಲು, ಪಟ್ಟಿ ಪಲ್ಲು.
ಇದು ಪಲ್ಲು ಪಟ್ಟಿ ಪಲ್ಲು ಮೇಡಮ್. ಹಾ ಹಾ,
ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಮೇಡಮ್. ಇದು ಸೀರೆ ಎಷ್ಟು ಮೀಟರ್ ಇದೆ? ತುಂಬಾ ದೊಡ್ಡ ಸ್ಯಾರಿ ಅನ್ಸುತ್ತೆ ಇದು ಕೂಡ.
ಇದು ಕೂಡ 6.3 ಬರುತ್ತೆ ಮೇಡಮ್.
6.3 ವಿತ್ ರನ್ನಿಂಗ್ ಬ್ಲೌಸ್ ಇರುತ್ತೆ, ಇಲ್ಲಾಂದ್ರೆ ಕಾಂಟ್ರಾಸ್ಟ್ ಬ್ಲೌಸ್ ಕೂಡ ಹಾಕೊಳ್ಬಹುದು.
ಹಾ, ಎಸ್ ಎಸ್, ಹಾ ಹೌದು ಮೇಡಮ್.
ತುಂಬಾ ಚೆನ್ನಾಗಿದೆ, ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ, ಮೆಟೀರಿಯಲ್ ಕೂಡ ತುಂಬಾ ಚೆನ್ನಾಗಿದೆ. ಇದೆಲ್ಲ ವಾಶ್ ಅಂಡ್ ವೇರ್, ಐರನ್ ಏನ್ ಬೇಡ, ಸ್ಟಾರ್ಚ್ ಬೇಡ.
ಹಾ ಹೌದು ಮೇಡಮ್. ಇಲ್ಲ ಮೇಡಮ್, ಇದು ಬ್ಲ್ಯಾಕ್ ಬ್ಯಾಕ್ ಹಿಂಗೆ ಕಾಣಿಸುತ್ತೆ.
ಬ್ಯಾಕ್ ಸೈಡ್ ಇದೆಲ್ಲ.
ಹಾ ಹೌದು, ಥ್ರೆಡ್ ವೀವಿಂಗ್.
ಓಕೆ, ಓಕೆ.
ಇದು ಫ್ರಂಟ್ ಸೈಡ್ ಈ ತರ ಇದೆ.
ಎಷ್ಟು ಕಲರ್ ಸಿಗುತ್ತೆ ಇದರಲ್ಲಿ?
ಇದ್ರಲ್ಲೂ 12 ಕಲರ್ಸ್ ಸಿಗುತ್ತೆ.
12 ಕಲರ್ ಸಿಗುತ್ತೆ.
ಹಾ,
ಓಕೆ ಮೇಡಮ್, ಇದು ಯಾವ ತರ ಸ್ಯಾರಿ?
ಇದು ಕೂಡ ಇಳ್ಕಲೆ ಮೇಡಮ್. ಇದು ಮರ್ಸರೈಸ್ಡ್ ಕಾಟನ್ ಇದೆ.
ಇಳಕಲ್ಲ. ಏನ್ ಕಟ?
ಮರ್ಸರೈಸ್ಡ್ ಕಾಟನ್. ಇದು ಇಳಕಲ್ ಬಾರ್ಡರ್ ಬರುತ್ತೆ.
ತುಂಬಾ ಚೆನ್ನಾಗಿದೆ. ಪ್ಲೈನ್ ಎಲ್ಲ ಫುಲ್ಲು.
ಹಾ ಮೇಡಮ್,
ಇದ್ರ ಕೂಡ ಡಬಲ್ ಕಲರ್ ಇದೆ ಅನ್ಸುತ್ತೆ ಸ್ಯಾರಿನಲ್ಲಿ, ಬಾಡಿನಲ್ಲಿ
ಹಾ ಮೇಡಮ್, ಒಂದ್ ಕಡೆದಿಂದ ನಿಮ್ಗೆ ಪಿಂಕಿಶ್ ಕಾಣಿಸುತ್ತೆ, ಒಂದ್ ಕಡೆದಿಂದ ಮೆಜೆಂಟಾ ಕಾಣಿಸುತ್ತೆ.
ಪಿಂಕಿಶ್ ಮೆಜಂತ. ಹೌದು, ಸಾಫ್ಟ್ ಇದೆ ಅಲ್ಲ ಮೆಟೀರಿಯಲ್ ಇದು, ತುಂಬಾ ಸಾಫ್ಟ್ ಇದೆ.
ಹಾ ಹೌದು ಮೇಡಮ್, ಫುಲ್ ಲೈಟ್ ವೇಟ್ ಇರುತ್ತೆ.
Light weight sari, ಟೋಪ್ ಪಲ್ಲು.
ಇದು ಕೂಡ ಟೋಪ್ ಪಲ್ಲು ಬರುತ್ತೆ. ಟೋಪ್ ಪಲ್ಲು ಬಂದ್ಬಿಟ್ಟು ಆರ್ಟ್ ಸಿಲ್ಕ್ ಅಲ್ಲಿ ಬರುತ್ತೆ.
ಓಕೆ, ಅಂದ್ರೆ art silk, silk pure silk ಬರಲ್ಲ ಇದರಲ್ಲಿ.
ಇಲ್ಲ ಮೇಡಮ್, ಇದು ಆರ್ಟ್ ಸಿಲ್ಕ್ ಬರುತ್ತೆ.
ಓಕೆ,
ಪ್ಯೂರ್ ಸಿಲ್ಕ್ ಏನಂದ್ರೆ ಮೇಡಮ್, ಅದು ಕಾಸ್ಟ್ ಎಫಿಷಿಯಂಟ್ ಇರಲ್ಲ ಮೇಡಮ್.
ಹಾ ಹಾ ಹಾ
ಪ್ಯೂರ್ ಸಿಲ್ಕ್ ನಿಮ್ಗೆ 14,000 ಇರುತ್ತೆ. ಜನ ಅಂದ್ರೆ ಒನ್ ಟೈಮ್ ಉಡೋಕ್ ನಾವ್ ಯಾಕೆ ಅಷ್ಟೊಂದು ಇನ್ವೆಸ್ಟ್ ಮಾಡ್ಬೇಕಂತ ಕೇಳ್ತಾರೆ.
ಇನ್ವೆಸ್ಟ್ ಮಾಡ್ಬೇಕು ಅಂತಾರೆ. ಹೌದು, ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಇದು
ಹಾ ಮೇಡಮ್,
ಸ್ಯಾರಿ.
ಇದು ಕೂಡ ಇಳಕಲ್ ಮೇಡಮ್.
ಇಳಕಲ್ಲು.
ಇದು ಜಿಗ್ಜಾಗ್ ಬಾರ್ಡರ್ ಬರುತ್ತೆ.
ಓಕೆ,
ಮತ್ತೆ ಇದರಲ್ಲಿ ಪಟ್ಟಿ ಪಲ್ಲು ಬರುತ್ತೆ ಮೇಡಮ್.
ಪಟ್ಟಿ ಪಲ್ಲು. ಓಕೆ, ಇದು ನೋಡೋದಕ್ಕೆ ಕಾಂಚೀಪುರಂ ಸಿಲ್ಕ್ ತರ ಕಾಣಿಸ್ತಾ ಇದೆ ನನ್ನ ಕಣ್ಣಿಗೆ.
ಇದರಲ್ಲಿ ಟೋಪ್ ಪಲ್ಲು ಬರಲ್ಲ. ಹಾ ಮೇಡಮ್, ಇದು ನಿಮ್ಗೆ ಕಾಣಿಸೋದೆಲ್ಲಾನು ಸಿಲ್ಕ್ ತರಾನೇ ಕಾಣಿಸುತ್ತೆ.
ಸಿಲ್ಕ್ ತರನೇ ಕಾಣುತ್ತೆ.
ಬಟ್ ಮಟೀರಿಯಲ್ ಏನ್ ಯೂಸ್ ಮಾಡಿರ್ತಾರೆ ಅದ್ರ ಮೇಲೆ ಕಾಸ್ಟ್ ಚೇಂಜ್ ಆಗುತ್ತೆ ಮೇಡಮ್.
ಹೌದು, ಚೆನ್ನಾಗಿದೆ.
ಇದು ಸ್ವಲ್ಪ ಏಜ್ಡ್ ಪೀಪಲ್ಸ್ಗೆ ತುಂಬಾ ಚೆನ್ನಾಗಿರುತ್ತಲ್ಲ?
ಹಾ, ಹೌದು ಮೇಡಮ್. ಇದು ಸ್ಯಾರೀಸ್ ಎಸ್ ಲೈಟ್ ವೇಟ್ ಇರೋದ್ರಿಂದ ಈಸಿಯಾಗಿ ಕ್ಯಾರಿ ಮಾಡ್ಬೋದು ಮೇಡಮ್.
ಅಂದ್ರೆ ಒಂದು 40+ ಇರೋರ್ಗೆ ಚೆನ್ನಾಗಿರುತ್ತೆ ಇದೆಲ್ಲ. ಹೌದು, ಇದು ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹಾ ಮೇಡಮ್, ಮಸ್ಟರ್ಡ್ ವಿತ್ ಮರೂನ್.
ಎಷ್ಟು ಮೀಟರ್ ಬರುತ್ತೆ ಇದು?
ಇದು 630 ಬರುತ್ತೆ ಮೇಡಮ್.
630. ಏನ್ ಪ್ರೈಸ್ ಇದೆ?
ಇದು 1250 ಇದೆ ಮೇಡಮ್.
1250.
ಹಾ
ಚೆನ್ನಾಗಿದೆ. 1250.
ಹಾ, ಹೌದು ಮೇಡಮ್.
ಡಿಸ್ಕೌಂಟ್ ಎಷ್ಟು ಕೊಡ್ತೀರಾ ಮೇಡಮ್ ಇದಕ್ಕೆ?
ಇದು 10%.
10% ಕೊಡ್ತೀರಾ.
ಹಾ,
ಯುಗಾದಿಗೆ ಏನಾದ್ರು ಸ್ಪೆಷಲ್ ಡಿಸ್ಕೌಂಟ್ಸ್ ಇದೆಯಾ?
ಯುಗಾದಿಯಲ್ಲಿ ಅಂದ್ರೆ 20% ಇರುತ್ತೆ ಮೇಡಮ್. ಹಾ ಮೇಡಮ್, ಹೌದು
20% ಕೊಡ್ತೀರಾ ಯುಗಾದಿವರೆಗೂ. ಓಕೆ ಮೇಡಮ್, ಇದು ಯಾವ ತರ ಸ್ಯಾರಿ?
ಮೇಡಮ್. ಇದು ಕೂಡ ಇಳ್ಕಲ್ಲೇ. ಇದು ಹ್ಯಾಂಡ್ಲೂಮ್ ಕಾಟನ್ ಇದೆ.
ಇಳಕಲ್ ಸ್ಯಾರಿ. ಹ್ಮ್ ಹ್ಮ್ ತುಂಬಾ ಚೆನ್ನಾಗಿದೆ ಮೇಡಮ್.
ನೀವು ಟಚ್ ಮಾಡಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಇದು ಫುಲ್ಲು ಕಾಟನ್, ಪ್ಯೂರ್ ಕಾಟನ್ ಇದೆ ಇದು.
ಹೌದು, ಪ್ಯೂರ್. ಆಮೇಲೆ ಎಲ್ಲಾನು ಯೂಶಲಿ ಮರೂನ್ ಬಾರ್ಡರ್ ಬರುತ್ತೆ.
ತುಂಬಾ ಸಾಫ್ಟ್ ಇದೆ.
ಇದು ಮಸ್ಟರ್ಡ್ ಬಾರ್ಡರ್.
ಮಸ್ಟರ್ಡ್ ಬಾರ್ಡರ್ ಬಂದಿದೆ.
ಹಾ, ಸೊ ಇದು ಮಸ್ಟರ್ಡ್ ಬಾರ್ಡರ್ ಇರೋದ್ರಿಂದ ಇದ್ರದ್ದು ನಿಮ್ಗೆ ಪಲ್ಲು ಕೂಡ ಮಸ್ಟರ್ಡ್ ಅಲ್ಲೇ ಬರುತ್ತೆ, ಟೋಪ್ ಪಲ್ಲು.
ಹಾ, ತುಂಬಾ ಚೆನ್ನಾಗಿದೆ, ಸಕ್ಕತ್ತಾಗಿದೆ ಬಿಡಿ. ಇದನ್ನು ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿದೆ, ಮೆಟೀರಿಯಲ್ ಕೂಡ ಅಲ್ಟಿಮೇಟ್ ಆಗಿದೆ.
ಹೌದು ಮೇಡಮ್. ಇದು ಕಾಟನ್ ಕೌಂಟ್ಸ್ ಕೂಡ ಜಾಸ್ತಿ ಇದೆ ಮೇಡಮ್.
ಹೌದು, ಯಾಕಂದ್ರೆ ಫೀಲಿಂಗ್ ಅಲ್ಲಿ ಗೊತ್ತಾಗ್ತಿದೆ ಈ ಸಮ್ಮರ್ ಇದು ತುಂಬಾ ಚೆನ್ನಾಗಿರುತ್ತೆ ಲುಕ್ ವೈಸ್.
ಹೌದು ಮೇಡಮ್. ಎಸ್ ಎಸ್ ಮೇಡಮ್. ಹತ್ತತ್ರ ನಿಮ್ಗೆ ಲೆನಿನ್ ಲುಕ್ ಬರುತ್ತೆ ಮೇಡಮ್.
ಇದು ಏನ್ ಪ್ರೈಸ್ ಆಗುತ್ತೆ? ಲೆನಿನ್, ಹೌದು, ಲೆನಿನ್ ಫೀಲಿಂಗ್ ಇದೆ.
ಲೆನಿನ್ ಲುಕ್ ಬರುತ್ತೆ.
ಹೌದು.
ಇದು 2500 ಇದೆ.
2500 ಇದೆ.
ಎಸ್,
ಸರಿ, ತುಂಬಾ ಅಲ್ಟಿಮೇಟ್ ಆಗಿದೆ. ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ.
ಇದು pure silk madam.
Pure silk ಇದೆ.
Yes yes madam, ಇದು ಪ್ಯೂರ್ ಸಿಲ್ಕ್ ಮೇಡಮ್. ಇದು ಗೋಲ್ಡ್ ಜರಿದ್ ಬರುತ್ತೆ.
ಗೋಲ್ಡ್ ಜರಿ ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್.
ಹಾ,
ಇದು ಕಾಟನ್ ಮಿಕ್ಸ್ ಇದೆಯಾ ಅಥವಾ ಫುಲ್ ಕಾಟನ್?
ಇಲ್ಲ ಮೇಡಮ್, ಇದು ಸಿಲ್ಕ್ ಮೇಡಮ್.
ಸಿಲ್ಕ್ ಇದು.
ಹಾ, ಇದಕ್ಕೆ ಹಾ, ನೀವು ಇನ್ನೂವರೆಗೂ ಕೇಳ್ತಿದ್ರಲ್ಲ ಮೇಡಮ್, ಬ್ಲೌಸ್ ಪೀಸ್ ಯಾವ ತರ ಬರುತ್ತೆ ಅಂತ.
ಓ, ಫುಲ್ ಸಿಲ್ಕ್ ಇದೆ. ಹಾ ಹಾ ಹಾ, ಓಕೆ ಓಕೆ.
ಸಿಲ್ಕ್ ಅಲ್ಲಿ ಮಾತ್ರ ಇದು ಕಾಂಟ್ರಾಸ್ಟ್ ಬರುತ್ತೆ ಮೇಡಮ್.
ಹಾ, ಓಕೆ.
ಬಾಕಿ ಎಲ್ಲದ್ರಲ್ಲೂ ಟೋಪ್ ಪಲ್ಲು ಬರುತ್ತೆ, ಅದಾದ್ಮೇಲೆ ರನ್ನಿಂಗ್ ಬರುತ್ತೆ.
ಸೆಲ್ಫ್. ಓಕೆ.
ಇದರಲ್ಲಿ ಇದು ಕಾಂಟ್ರಾಸ್ಟ್ ಬ್ಲೌಸ್ ಮೇಡಮ್.
ಚೆನ್ನಾಗಿದೆ ಇದು. ಇದು ಎಷ್ಟು ಪರ್ಸೆಂಟ್ ಸಿಲ್ಕ್ ಇದೆ? Pure silk?
ಇದು pure silk madam.
Pure silk.
Yes, ಇದು ಅಬೌವ್ 14,000 ಬೀಳುತ್ತೆ.
ಏನ್ ಪ್ರೈಸ್ ಆಗುತ್ತೆ ಇದು? ಅಬೌವ್ 14,000 ಆಗುತ್ತೆ.
ಹಾ, ಹೌದು ಮೇಡಮ್.
ಇದು ಕೂಡ ಇಳಕಲ್ ಸ್ಯಾರಿ.
ಎಸ್, ಹೌದು ಮೇಡಮ್.
ಇಳಕಲಲ್ಲಿ ಸಿಲ್ಕ್ ಸ್ಯಾರಿ ಇದು.
ಇದು ಚಿಕ್ಕಿ ಬ್ರಾಸ್ ಬಾರ್ಡರ್ ಇದೆ.
ತುಂಬಾ ಚೆನ್ನಾಗಿದೆ.
ಇದು ಹತ್ತತ್ರ 650 ಗ್ರಾಮ್ಸ್ ಬರುತ್ತೆ ಮೇಡಮ್.
650 ಗ್ರಾಮ್ಸ್ ಬರುತ್ತೆ.
ಹಾ, ಇದು ತೂಕದ ಮೇಲೆ ಹೋಗುತ್ತೆ, ಅದಕ್ಕೆ ನಾವು ಎಕ್ಸಾಕ್ಟ್ ರೇಟ್ ಹೇಳಲ್ಲ ಮೇಡಮ್.
ಹಾ, ಓಕೆ.
ಹಾ, ಪ್ಯೂರ್ ಸಿಲ್ಕ್ ಏನಿರುತ್ತೆ ಅಲ್ಲ ಮೇಡಮ್, ಎಲ್ಲಾನು ಅಷ್ಟೇ ನಿಮ್ಗೆ.
ಹಾ, ಓಕೆ.
ಇದರಲ್ಲಿ ಇದು ಚೆಕ್ಸ್ ಮೇಡಮ್.
Checks, okay.
ಹಾ, ಸೊ ಇದು ಇಳಕಲಲ್ಲಿ ಪ್ಯೂರ್ ಸಿಲ್ಕ್ ಅಲ್ಲಿ ಹೆಂಗೆ ಬಾಕ್ಸ್ ಪ್ರಿಂಟ್ ಇದೆಯೋ ಅದೇ ಈ ತರ ಇದು ಫುಲ್ ಪ್ಲೇನ್ ಇದೆ ಮೇಡಮ್.
ಪ್ಲೈನ್ ಇದೆ. ಇದು ಕಾಂಚೀಪುರಂ ಸೀರೆ ಅಥವಾ ಧರ್ಮಾವರಂ ಸೀರೆ ಅಂತ ಹೇಳ್ತಾರಲ್ಲ, ಆ ಲುಕ್ ಅಲ್ಲಿ ಇದೆ ಅಲ್ಲ ಇದು.
ಹಾ, ಪ್ಯೂರ್ ಸಿಲ್ಕ್ ಎಲ್ಲ ಒಂದೇ ತರ ಲುಕ್ ಬರುತ್ತೆ ಮೇಡಮ್ ನಿಮ್ಗೆ.
ಪ್ಯೂರ್ ಸಿಲ್ಕ್. ಹಾ, ಚೆನ್ನಾಗಿದೆ ಇದು.
ಇದು ಟೋಪ್ ಪಲ್ಲು, ಇದು ಬ್ಲೌಸ್ ಪೀಸ್, ಇದು ಪೂರ್ತಿ ರನ್ನಿಂಗ್ ಸ್ಯಾರಿ ಮೇಡಮ್.
ಹಾ, ಬ್ಲೌಸ್ ಬರುತ್ತೆ. ಹಾ, ಚೆನ್ನಾಗಿದೆ, ಕಾಂಬಿನೇಷನ್ ಚೆನ್ನಾಗಿದೆ.
Yes
ಇದು ಎಲ್ಲ ಇಳಕಲ್ಲಿಂದಾನೇ ಬರೋದಾ ನಿಮ್ಗೆ?
yes madam,
ಹಾ,
pure silk. ಇದು ನಾರಾಯಣಪೇಟ್ ಬಾರ್ಡರ್ ಇದೆ.
ಓಕೆ. ನಾರಾಯಣಪೇಟ್ ಬಾರ್ಡರ್.
ಹಾ, ಇದು ನಾರಾಯಣಪೇಟ್ ಸ್ಯಾರಿ ಮೇಡಮ್. ಬುಟ್ಟ ಬರುತ್ತೆ ಆಲ್ ಓವರ್.
ಇದು ಪ್ಯೂರ್ ಸಿಲ್ಕ್ ಇದೆಯಾ?
ಹಾ, ಇದು ಪ್ಯೂರ್ ಸಿಲ್ಕ್ ಮೇಡಮ್.
ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್. ಇದ್ರಲ್ಲಿ ಕಲರ್ಸ್ ಏನಾದ್ರು ಸಿಗುತ್ತಾ ಮೇಡಮ್? ಎಕ್ಸ್ಟ್ರಾ ಸಿಗುತ್ತೆ.
ಹಾ, ಸಿಗುತ್ತೆ ಮೇಡಮ್. ಹಾ, ಸ್ಪೆಷಲಿ ಹಾ, ಬರುತ್ತೆ madam.
ಇದು ಬ್ಲೌಸ್ ಬರುತ್ತಾ? Running blouse.
Yes madam, ಇದು ವಿತ್ ರನ್ನಿಂಗ್ ಬರುತ್ತೆ.
ಹಾ, ಓಕೆ. ಇದೇನ್ ಪ್ರೈಸ್ ಆಗುತ್ತೆ ಮೇಡಮ್?
ಇದು 12,000 ಅಬೌವ್ ಬರುತ್ತೆ ಮೇಡಮ್.
12,000 ಎಬೋವ್ ಬರುತ್ತೆ.
ಹಾ, ಯೂಶಲಿ ನಾವು ಇಳಕಲ್ ಸ್ಯಾರಿ ಇಂಟ್ರೊಡ್ಯೂಸ್ ಮಾಡಿದಾಗ ನಮ್ಗೆ ಏನಿದು ಚೆಕ್ಸ್ ಮತ್ತೆ ಪ್ಲೇನ್ ಇಷ್ಟೇ ಇದೆ ಅಲ್ಲ, ಬುಟ್ಟ ಇಲ್ವಾ ಬುಟ್ಟ ಇಲ್ವಾ ಅಂತ ಕೇಳ್ತಿದ್ರು. ಸೊ ಇದು ಬುಟ್ಟ ಇದೆ ಮೇಡಮ್.
ಹಾ,
ಇದು ಚಿಕ್ಕಿ ಪರಾಸ್ ಬಾರ್ಡರ್ ಇದೆ ಇಳಕಲಲ್ಲಿ, ಟೆಂಪಲ್ ಬಾರ್ಡರ್ ಬರುತ್ತೆ,
ಓಕೆ ಓಕೆ.
ಆಲ್ ಓವರ್ ಬುಟ್ಟ ಬರುತ್ತೆ ಮೇಡಮ್.
ಇದು ಕಾಟನ್ ಸೀರೆನಾ ಸಿಲ್ಕ್ ಸೀರೆನಾ?
ಇದು ಕಾಟನ್ ಬೈ ಸಿಲ್ಕ್ ಇದೆ ಮೇಡಮ್.
ಕಾಟನ್ ಬೈ ಕಾಟನ್ ಸಿಲ್ಕ್ ಎರಡು ಮಿಕ್ಸ್ ಆಗಿದೆ.
ಹಾ ಹಾ ಹೌದು.
ಚೆನ್ನಾಗಿದೆ ಇದು.
ಇದು ಪಲ್ಲು ಮೇಡಮ್,
ಪಲ್ಲು
ಇದರದೇನೆ ಬ್ಲೌಸ್ ಪೀಸ್ ಬರುತ್ತೆ ಕಾಂಟ್ರಾಸ್ಟ್.
ಹಾ ಕಾಂಟ್ರಾಸ್ಟ್ ಬರುತ್ತಾ?
ಹೌದು ಮೇಡಮ್.
ಓಕೆ.
ಇದು ಆಲ್ ಓವರ್ ಸ್ಯಾರಿ ಈ ತರ ಬುಟ್ಟ ಬರುತ್ತೆ.
ಹಾ, ಬುಟ್ಟ ಬರುತ್ತೆ. ಯೂಶಲಿ ಇಳಕಲ್ ಸ್ಯಾರಿ ಅಂದ್ರೆ ನಾವೆಲ್ಲ ಚೆಕ್ಸ್ ಅಂತಾನೆ ಅನ್ಕೊಂಡಿರೋದು, ನಮ್ಮ ಮೈಂಡ್ ಅಲ್ಲಿ ಇರೋದು ಅದೇನೆ.
ಹಾ, ಚೆಕ್ಸ್ ಮತ್ತೆ ಹೌದು ಮೇಡಮ್, ಅಥೆಂಟಿಕ್ ಆಗಿ ಬರೋದು, ಇದು ಹೊಸದಾಗಿ ಮಾಡ್ಸಿರೋದು ಮೇಡಮ್.
ಬಟ್ ಇವಾಗ ಬುಟ್ಟ ಕೂಡ ಇಂಟ್ರೊಡ್ಯೂಸ್ ಮಾಡಿದೀರಾ ನೀವು. ಹಾ, ಓಕೆ. ಇದ್ರಲ್ಲಿ ಕಲರ್ಸ್ ಎಲ್ಲ ಸಿಗುತ್ತಾ ಮೇಡಮ್ ಇದರಲ್ಲಿ ಬುಟ್ಟನಲ್ಲಿ?
ಹಾ ಮೇಡಮ್, ಕಲರ್ಸ್ ತುಂಬಾ ಯುನೀಕ್ ಕಲರ್ಸ್ ಸಿಗುತ್ತೆ. ಸೊ ಇದು ಟೀಲ್ ಕಲರ್ ಬರುತ್ತೆ ಮೇಡಮ್.
ಓಕೆ. ಈ ಬುಟ್ಟನಲ್ಲೇ ಈ ತರ ಕಲರ್ಸ್ ಇದೆ.
ಹಾ ಹೌದು ಮೇಡಮ್, ಎಲ್ಲದರಲ್ಲೂ ಕಲರ್ಸ್ ಬರುತ್ತೆ.
ಟೆಂಪಲ್ ಬಾರ್ಡರ್.
ಇದು ಈಸಿಲಿ ಅವೈಲೇಬಲ್ ಇತ್ತಂದ್ರೆ ನಾನು ನಿಮ್ಗೆ ತೋರಿಸ್ತಿದ್ದೀನಿ.
ಓಕೆ.
ಸೊ ಇದು ಪಿಂಕ್ ಬಾರ್ಡರ್ ಇದೆ, ಇದು ರೆಡ್ ಬಾರ್ಡರ್ ಇದೆ.
ಪರ್ಪಲ್ಗೆ ರೆಡ್ ಬಾರ್ಡರ್.
ಹಾ ಹೌದು ಮೇಡಮ್.
ಹಾ, ಓಕೆ.
ಇದು ಬ್ಲ್ಯಾಕ್ ಗೆ ರೆಡ್ ಬಾರ್ಡರ್ ಇದೆ, ಇದು ಗ್ರೀನ್ ಗೆ ಪಿಂಕ್ ಬಾರ್ಡರ್ ಇದೆ, ಇದು ಬ್ಲ್ಯಾಕ್ ಗೆ ಪಿಂಕ್ ಬಾರ್ಡರ್ ಇದೆ.
ಹಾ, ಎಲ್ಲ ಕಾಂಬಿನೇಷನ್ ತುಂಬಾ ಅಲ್ಟಿಮೇಟ್ ಆಗಿದೆ.
ಹಾ ಹಾ ಹೌದು ಮೇಡಮ್.
ಈ ಬ್ಲ್ಯಾಕ್ ಅಂತೂ ತುಂಬಾ ಚೆನ್ನಾಗಿದೆ.
ಇದು ಕೂಡ ಟೀಲ್ ಬ್ಲೂ ಬರುತ್ತೆ ಮೇಡಮ್. ಯೂಶಲಿ ಬ್ಲೂ ಎಲ್ಲ ಕಡೆ ಇರುತ್ತೆ, ಎಲ್ಲ ಸ್ಯಾರೀಸ್ ಅಲ್ಲಿ ಇರುತ್ತೆ.
ಹೌದು.
ಇದು ಟೀಲ್ ಬ್ಲೂ ಇದೆ ಮೇಡಮ್.
ಬ್ಲ್ಯಾಕ್ ಚೆನ್ನಾಗಿದೆ ಅಲ್ಲ, ತುಂಬಾ ಲುಕ್ ವೈಸ್ ಗ್ರ್ಯಾಂಡ್ ಆಗಿ ಕಾಣುತ್ತೆ ಬ್ಲ್ಯಾಕ್.
ಹಾ ಹೌದು ಮೇಡಮ್.
ಸ್ಟಾರ್ಟ್ ಆಗುತ್ತೆ ಇದು?
ಮೇಡಮ್ ಇದು 4,000 ಇಂದ ಸ್ಟಾರ್ಟ್ ಆಗುತ್ತೆ.
4,000 ಇಂದ ಸ್ಟಾರ್ಟ್ ಆಗುತ್ತೆ.
ಎಸ್ ಎಸ್ ಮೇಡಮ್.
ಓಕೆ. ಎಷ್ಟು ಮೀಟರ್ ಬರುತ್ತೆ ಮೇಡಮ್ ಇದು?
ಇದು 630 ಬರುತ್ತೆ ಮೇಡಮ್.
630.
S S.
Okay.
ಅಂದ್ರೆ 530 ಸ್ಯಾರಿ ಇರುತ್ತೆ, 1 ಮೀಟರ್ ಬ್ಲೌಸ್ ಪೀಸ್ ಇರುತ್ತೆ ಮೇಡಮ್.
ಬ್ಲೌಸ್ ಇರುತ್ತೆ. ಓಕೆ.
ಇದು ಬ್ಲೌಸ್ ಪೀಸ್ ಸ್ಯಾರಿ ಪನ್ನದಲ್ಲೇ ಇರುತ್ತೆ, ಸೊ ದೊಡ್ಡದಾನೇ ಇರುತ್ತೆ ಮೇಡಮ್.
ಹಾ, ಓಕೆ.